ಎಲ್ಲರೂ ಇದ್ದು ಸಾವುಕಾರಿಕೆ ಮಾಡ್ತಾರೋ ಸತ್ ಸಾವುಕಾರಿಕೆ ಮಾಡಿ ತೋರಿಸ್ಬೇಕಂತ ಹೇಳ್ತಾನೆ.
ಭಾಳ ಹೇಳಿದಂತೆ.
ಭಾಳ ಜಾಗ ಹೇಳಿ.
ಇಲ್ಲ, ಅದು ಬಾಳೋಜಂದೇನೆ ಒಂದು ಶಬ್ದದಾಗ ವರ್ಣನೆ ಮಾಡುವಂಥದ್ದು ಏನಿಲ್ಲ ಅಲ್ಲಿ.
ಏನಿಲ್ರಿ.
ಯಾರು ಬಂದು ಅವರಾಗಿ ನೋಡಿದ್ರಂತಂತಂದ್ರೆ ಅವ್ರಿಗೆ ತಿಳಿತೈತೆ ಅಷ್ಟೇ.
ಇಲ್ಲಿ ಮದಮಾಯ ನಿಂಗ್ನೂರ್ ರೀ, ಬೆಳಂಕಿ ರೀ. 3 ವರ್ಷ ನಂಬರ್ ಹಚ್ಚಿದತ್ರಿ ಅವ್ನು. ತರ್ಸಿ ಮಾಲಕ್ ಅದಾನ, ದೊಡ್ಡ ಮಾಲಕ್ ಅದಾನ ಅವ್ನು. 3 ವರ್ಷ ನಂಬರ್ ಸಿಕ್ಕಿದ್ದಿಲ್ಲ ಅವ್ನು. ಬರೀ ನನ್ನಲ್ಲಿ ಕುರಿ ಬಂದು ತುಳಿದಾಡಿ ಹೋಗ್ಲಿ ಅಂದ್ರೆ 3 ವರ್ಷ ನಂಬರ್ ಸಿಕ್ಕಿದ್ದಿಲ್ಲ ಅವ್ನು.
3 ವರ್ಷ ಬರ್ತಿದ್ರಿ
3 ವರ್ಷ ಅಲ್ಲೇ ಮಗಲ ಬಂದು ಹೋಗಿದ್ದು ರೀ. ಖರೆ ಅವನಲ್ಲಿ ಹೋಗಿದ್ದಿಲ್ಲ.
ಒಂದು ಊರಾಗ 2 ದಿವಸದಿಂದ 3 ದಿವಸ ಟೈಮಿಂಗ್ ಅಷ್ಟೇ. ಹೋದ ದಿವಸ ಒಂದ, ಮರನೇ ದಿವಸ ಒಂದ, ಲಾಸ್ಟ್ ಮೂರನೇ ದಿವಸ, ಲಾಸ್ಟ್ 4 ದಿವ್ಸಕ್ಕೆ ನಾವು ದೂಸರಾ ಊರಿಗೆ ಹೋಗ್ಬೇಕು.
ಬ್ಯಾಸಿಗೆ ಎಲ್ಲಿ ಇರ್ತಾವ್ರಿ ಮಳೆಗಾಲದಾಗ?
ಬ್ಯಾಸ್ಗಿ ಮಹಾರಾಷ್ಟ್ರದಾಗ ಇರ್ತಾವೆ, ಮಳೆಗಾಲಕ್ಕೆ ಕರ್ನಾಟಕ ಬರ್ತಾವೆ.
ಕರ್ನಾಟಕದಾಗ ಎತ್ತಾಗ ಎಲ್ಲಿ ಎಲ್ಲಿ ಹೋಗ್ತಾವ?
ಎಲ್ಲೆಲ್ಲಿ ಅಂದ್ರೆ ಅದೇ ಬಿಜಾಪುರ, ಬಾಗಲಕೋಟೆ ತಿಗಡೆ ಹೋಕ್ಕವು ನೋಡ್ರಿ. ಇದು ಇಲ್ಲಿ ನೀವು ಸರಿಯಾಗಿ ಏನು ಸೇವಾ ಮಾಡ್ತೀರಿ, ಮೂಕ್ ಪ್ರಾಣಿ ಅದು. ಮರಿ ಕುಡಿಸಿದ್ರೆ ನಿಮಗೆ ಒಂದು ಒಳ್ಳೇದಾಕೈತಿ, ಬರೋಬರೈತಿ.
ಬರೋಬರ್.
ಹಾಂ, ಅದಕ್ಕೆ ಬಾಯಿಲ್ಲದ ಪ್ರಾಣಿ ಅದು. ಹಿಂಗೆಲ್ಲ ಒಂದೊಂದು ಥರ ಅವ್ರು ಏನು ಬೇಡಿಕೆ ಬೇಡ್ಕೊಂಡಿರ್ತಾರೆ ಅವು ಕೆಲಸ ಆಕ್ಕವು. ಇಷ್ಟು ಮಾತ್ರ ಕರೆ.
ಆಯ್ತ್ರಿ, ಕಲಿಯುಗದಂದ್ ಯಾವ್ದ ಎಲ್ಲರಿಗೂ ಗೊತ್ತೈತ್ರಿ. ಅದ್ ಈಗ ಮಾಲಿಗ ನೋಡಿದ್ವಿ.
ಐತಿ ವೇಗಳ.
ಹಾ, ಯಾಕ ಮರಾಠಿ ಬ್ಯಾಡ್ರಿ, ಒಟ್ಟು ಕನ್ನಡ.
ಕನ್ನಡದಾಗ ಮಾತಾಡ್ರಿ.
ಒಟ್ಟು ಕನ್ನಡ ಮಾತಾಡಿ.
ಈಗ ನಾವು ಮನಸಾರೆ ಏನು ಮಾಡ್ತಾವ ಅದು ಕೆಲಸ ಬೇರೆ ರೀ.
ಹಾ.
ಏನಿಲ್ಲ. ಈಗ ನನ್ನ ಕಾಲು ಹಿಡ್ದಾವ.
ಬರೋಬರ್ ಐತ್ರಿ. ಹಾ.
ಈಗ 20 ದಿವಸ ಆತು ನಾ ಬಂದು ಇಲ್ಲಿ. ಈಗ ನನಗೆ ಆರಾಮಾಗೈತಿ.
ಒಳ್ಳೇದು.
ಯಾವ ದವಾಖಾನಿಗೆ ತೋರಿಸಿಲ್ಲ.
ಬರೋಬರ್.
ಹಿಂಗೆ ಒಂದೊಂದು ಕೆಲಸ ಆಕಾವ ಅಂತ ಹೇಳಿದ್ವಿ ನಾವು. ಏನಿಲ್ಲ ಅಂತೀರಿ?
ಬರೋಬರ್ ಐತ್ರಿ.
ಈಗ ಹಂಗೆ ಬರೋಬ್ಬರ ಐತಿ ಅಂತೀರಿ ಕರೆ. ಆದ್ರೆ ಅಲ್ಲಿ ಕೆಲಸ ಮಾಡಿದಾಗ ನಮಗೆ ಉಪಯೋಗ ಆಗೋದಿಲ್ಲ.
ಹ್ಮ್.
ಹಿಂಗೆ ಒಂದೊಂದು ಒಂದೊಂದು ಇವು ಅದಾವ. ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಕೆಲಸ ಮಾಡಿದ್ರೆ ನಮಗೆ ಮನ್ಯಾಗೂ ಚಲೋ ಆಕತಿ, ಇಲ್ಲಿ ಚಲೋ ಆಕತಿ. ಈಗ ಬಾಳುಮಾಮನ ಪುಣ್ಯದಿಂದ ಈಗ ನಮ್ಮ ಹುಡುಗ ಮಿಲ್ಟ್ರಿಗೆ ಹೋಗ್ಯಾನ.
ಮಿಲ್ಟ್ರಿ ಆಗ್ರಿ.
ಹಾಂ, ಅವನ ಕಳಿಸ್ತಾವ, ನಾವೇನಿಲ್ಲ.
ಒಟ್ಟು ಭಾಳ ಪುಣ್ಯನಂತೀರಿ.
ಹೌದು, ಉಳ್ದದ್ದು ಏನೇ ವಿಷಯ ಇಲ್ಲ.
ಇವ ಮರಿ ಪರಿ ಎಲ್ಲೆಲ್ಲಿ ಮಾರ್ತಾರ್ರಿ ಇವು ಎಲ್ಲ?
ಮರಿ ಈಗ ಸದ್ಯ ಅದು ಸೋನಾಳಿ ದಡ್ಡಿ.
ಎಲ್ಲಿ?
ಸೋನಾಳಿ ದಡ್ಡಿ ಅದ್ಮಾಪುರ ಅಂತಲ್ಲಿ.
ಆದ್ಮಾಪುರ ಅಂತ ಅವ್ರ ಕಟಕರ್ ಬಂದು ಹೋಗ್ತಾರೇನ್ರಿ?
ಏ ಇಲ್ಲ, ಈ ನಮ್ಮ ಕಮಿಟಿಯವರು ಒಯ್ತಾರೆ ಅಲ್ಲಿ. ಟ್ರಸ್ಟ್ದವ್ರು ಹೋದ ಅಲ್ಲೇ ಒಂದು ಗೋಡೌನ್ ಮಾಡ್ಯಾರ, ಅಲ್ಲಿ ಮಾರ್ತಾರೆ. ಇಲ್ಲಿ ನಾವು ಏರಿ ಕೊಡೋದಟ್ಟ.
ಮರಿ ಅಷ್ಟೇ ಮಾರ್ತಾರೇನ್ರಿ ಮತ್ತೆ ಬೇರೆದು ಕುರಿ ಪರಿ?
ಏ ಇಲ್ಲ ಇಲ್ಲ, ಗಂಡು ಮರಿ ಅಷ್ಟ.
ಗಂಡು ಮರಿ ಅಷ್ಟೇ, ಹೆಣ್ಣು ಮರಿ ಮಾರಂಗಿಲ್ಲ?
ಇಲ್ಲ.
ಆಗ್ಯಾವ್ರಿ ನಮಗೆ ಆರಾಮಿದ್ರಕ್ಕೆಲ್ಲ.
ಏನೇನು ಏನ್ ಆರಾಮ ಇರ್ಲಿಲ್ರಿ?
ಮನ್ಯಾಗ ಆರಾಮಿದ್ರಕೆಲ್ರಿ, ಹೊಟ್ಯಾಗ ಅದೆಲ್ಲ ಆರಾಮಾಗೈತ್ರಿ.
ಹಾ.
ನಮಗೆಲ್ಲ ಬಾಳು ಅಜ್ಜ ಎಲ್ಲ ಥರ ಓಕೆ ಇಟ್ಟಾನ್ರಿ ಸರ.
ಒಂದೆರಡು ಪಾತ್ರ ಅವ್ರು ಹೇಳ್ಕೊಡ್ಸ ಪಾಪ ಬರೋದಾಗಿಲ್ಲ.
ಮತ್ತು ಒಂದು ಥರ ಇದಾಗಿ ಒಂದು ತಮ್ಮದಲ್ಲಿ ಬೆತ್ತ ತಂದು ಕೊಟ್ಟಾನು.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ಕಾರ್ಬಾರ್ ಇದಾನೆ ಕೇಳ್ಬೇಕಾರ.
ಹಾಂ.
ಅದೆಲ್ಲ ನಮಗೆ ನಿಜವಾಗ್ಲಿ ಆಗಿದ್ದ ಘಟನೆಗಳು ಅದಾವೆ ರೀ.
ಏನು ಘಟನೆ ರೀ?
ಆ ಅಜ್ಜ ಬೆತ್ತ ತಂದು ಕೊಟ್ಟಿದ್ದು, ಹೋಗಿ ನಾವು ಅಲ್ಲಿ ಟಂಬುದಾಗ ಇಟ್ಟಿದ್ದು ಎಲ್ಲ.
ಹ್ಞೂ. ಎಲ್ಲಿ ರೀ ಇದು, ಯಾವಾಗ?
ಈಗ ಒಂದು 18 ವರ್ಷದಿಂದ ರೀ.
18 ವರ್ಷ ರೀ.
ಹ್ಞೂ ರೀ.
ಅವಾಗ ಎಲ್ಲಿದ್ದಿರಿ ಕುರಿ?
ಆಗ ಇದ್ರಾಗಿದ್ದು ರೀ, ಕಮತಿಗ್ಯಾಗ ರೀ, ಐವಳ್ಳಿ ಪಟ್ಟದ ಕಲ್ಲು ರೀ.
ನಿಮ್ದು ಎಲ್ರಿ? ಹಾಂ ಹಾಂ.
ಹಾಂ, ಅಲ್ಲಿದ್ದು ರೀ. ಎಲ್ಲ ಬರಾಬರಿ ಆಗೈತೆ ರೀ.
ಈಗ ನಿಮ್ಮ ಮನೆ ಕಡೆ ಎಲ್ಲ ಆರಾಮದಾರ ರೀ?
ಏ ಆರಾಮಿದೀವಿ ರೀ ಎಲ್ಲ.
ಮಕ್ಳು ಎಷ್ಟು ರೀ ನಿಮ್ಗೆ?
ಮಕ್ಕಳು 4 ಮಂದಿ ರೀ.
ಹಾಂ. ಅವ್ರೇನು ಮಾಡ್ತಾರೆ?
ಅವ್ರು ಸಾಲಿ ಹೋಕ್ಕಾರ ರೀ.
ಹ್ಞೂ. ಊರ ಕಡೆದು ಹೋಗಿರಿಲ್ಲ ರೀ?
ಊರ ಕಡೆ ಹೋಗ್ತೀವಲ್ಲ ರೀ.
ಹಾಂ.
ತಿಂಗಳ ವರ್ಷಕ್ಕೊಮ್ಮೆ ಒಂದು ತಿಂಗಳು ಬಂದು ಸೇವಾ ಮಾಡಿರ್ತೀವಿ ರೀ.
ಹ್ಞೂ.
ಮೊದಲು 3 ವರ್ಷ ಇದ್ದೀನಿ ರೀ.
ಹಾಂ. ವರ್ಷಕ್ಕೊಮ್ಮೆ ಒಟ್ಟು ಒಂದು ಒಂದು ತಿಂಗಳು ಬಂದೇ ಬರ್ತೀರಿ?
ಹಾಂ, ಬಂದೇ ಬಿಡ್ತೀವಿ ರೀ.
ಹಾಂ. ಒಟ್ಟು ಭಕ್ತಿ ಭಾಳ ಮಂದಿ.
ಹ್ಞೂ ರೀ, ಹ್ಞೂ ರೀ. ಎಲ್ಲಿ ಇದ್ದರೂ ರೀ ಬಂದು ಕಾದು ಹೋಕ್ಕಿವಿ ರೀ.
ಹಾಂ. ಹ್ಞೂ. ಟೋಟಲ್ ಎಷ್ಟು ಅದಾವ ರೀ ಕುರಿ ಭಾಳ?
ಟೋಟಲ್ ಅಂತಾರೆ ಒಂದು 42,000 ಮಟ್ಟ ಆಗ್ತಾವೆ.
42,000 ರೀ.
42.
ಹ್ಞೂ ಹ್ಞೂ
ಒಂದು ಹಿಂಡ್ಯಾಗ 1800, 1500, 2000, 2500.
ಹ್ಞೂ ಹ್ಞೂ. ಈಗ ಇಲ್ಲಿ ಎಷ್ಟು ಹಿಂಡಿ ಅದಾವ್ರಿ ಕುರಿ?
ನಮ್ಮ ಕುರಿ 4 ಹಿಂಡಿ.
ನಾಲ್ಕು ಹಿಂಡಿ. ಇವಕ್ಕೆಲ್ಲ ನೀವು ಸಂಭಾಳಿಸ್ತೀರಿ?
ಇಲ್ಲಿದ್ದಾರು ಕುರಿ ಮಂದಿ ನಾವು ಮೇನಂತಾರೆ.
ಅಂದ್ರೆ ಮೇನ್ ಮೇನ್ ಬೇಕಲ್ರಿ?
ನಾವು ಅವ್ರಿಗೆ ಏನು ತಂದು ಕುಡಿದು ಬಿಡೋದು ನಾವು ಏನು ಮಾಡ್ತೀವಿ.
ಹಾಂ, ಎಲ್ಲ ನೀವು ಮಾಡ್ತೀರಿ. ಹ್ಞೂ ಹ್ಞೂ.
ಕಾರ್ಬಾರಿ ಇವ್ರ ರೀ.
ಕಾರ್ಬಾರಿ ನೀವು ರೀ?
ಎಷ್ಟು ವರ್ಷ ಐತಿದ್ದೀರಿ ನೀವು?
ನಾವು ಕಾರ್ಬಾರ್ ಅಂತ ಈಗ 17 ವರ್ಷ.
17 ವರ್ಷದ. ಇದು ಉತ್ಪನ್ನ ಹೆಂಗೆ ರೀ ಕುರಿದು ಮರಿಯೋದು ಹೆಂಗೆ ಹೆಂಗೆ ಮಾರ್ತೀರಿ ಏನು?
ಈಗ ನಮ್ಮ ಕಡೆ ಏನಿಲ್ಲ, ಅದೆಲ್ಲ ಟ್ರಸ್ಟ್.
ಹಾಂ. ಮಾರೋದು ನೀವು ಅಲ್ರಿ?
ಏ ಮಾರಂಗಿಲ್ಲ, ನಾವು ನುಸ್ತಾ ಕಾವಲ್ಗಾರ.
ಹಾಂ. ಕಾವಲ್ಗಾರ ರೀ.
ಪಂಚ್ ಕಮಿಟಿ ಗಾಡಿ ಬರ್ತೈತೆ ರೀ.
ಹ್ಞೂ. ಅವ್ರು ಕಟಗರಿಲಿ ಬರಂಗಿಲ್ಲ ರೀ ಒಟ್ಟು ಇಲ್ಲೇ ಇಲ್ಲಿಂದ?
ಇಲ್ಲಿ ಕಡೆ ಅವ್ರ ಕಮಿಟಿಯವ್ರು ಒಯ್ತಾರೆ.
ಹಾಂ.
ಅಲ್ಲಿ ಅವ್ರವ್ರ ಅವ್ರ ಮಂದಿ ಹೆಚ್ಚು ಮಾರಿಸ್ತಾರೆ.
ಹ್ಞೂ
ಎಲ್ಲ ಟ್ರಸ್ಟ್ದವ್ರದ್ದು ಅವ್ರು ಮಾಡ್ತಾರೆ.
ಹ್ಞೂ
ಈಗ ಗೌರ್ಮೆಂಟ್ ನಡ್ಸತ್ತೆ, ಗೌರ್ಮೆಂಟ್ದವ್ರು ಮಾಡ್ತಾರೆ.
ಹ್ಞೂ. ನೀವು ಭಾಳ ಮಂದಿ ಕುರಿಗೆ ಬರಕ್ಕೆ ಕಾರಣ ಏನು ರೀ? ಸನ್ನಿವೇಶ ಹೆಂಗೆ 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 ಕೂಡಿ ಬಂತ್ರಿ ಟೈಮ್?
ಏನಿಲ್ಲ, ನಮಗೆ ಭಾಳ ಒಂದು ನಮ್ಮ ಊರು ಪೈಲಿಂದ ಪರಿಚಯ ಇತ್ತು.
ಹಾಂ. ನಿಮ್ಮ ಊರು ಯಾವ್ದು ರೀ? ರೇಬತ್ನೂರು.
ಪೈಲಿಂದ ಪರಿಚಯ ಇತ್ತು ಅದು.
ಹಾಂ.
ನಮ್ಮ ಊರಾಗ ಅಂದ್ರೆ ಮನೆ ದೇವ್ರದಂತ ಅರ್ಥ ಎಲ್ಲ ಗೊತ್ತು ಬಂದೇ ಬರ್ತಿದ್ವು ನಾವು. ಸಣ್ಣ ಬರೋದಿದ್ದು ಹಂಗಾಗಿ ದೊಡ್ಡದಂಗೆ ನಾವು ಇತ್ತಿತ್ಲಾಗ ಇದಕ್ಕೆ ಸೆಟ್ ಆಗಿಬಿಟ್ಟಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ
ಹೆಂಗೆ ರೀ ಏನರ ಭಾಳ ಮಂದಿ ಏನರ ಆಗಿತ್ತ?
ಏನು ಮತ್ತು ನಮ್ಗೆ ಜರ ಅನುಕೂಲ ಆಗೈತಿ. ಮತ್ತೆ ಇದೆಲ್ಲ ಏನು ನಮ್ಮ ಸಂಸಾರ ಪೂರ್ತಿಯಾಗಿ ಚಲೋ ಇಟ್ಟಾನು ಅದೇ.
ಏನು ರೀ? ಹಾಂ.
ಮತ್ತೆ ಇದ್ರ ಮುಂದೆ ಏನದು
ಅದನ್ನ ನಂಬ್ಕೊಂಡು ಹೋದ್ರಿ.
ಮತ್ತೇನ್ ಬೇಕೈತ್ರಿ?
ಏನರ ಪವಾಡ ಅದು ಆಗಿದ್ದು ನಿಮ್ಮ ಕಾಲ್ದಾಗ?
ಹೆಚ್ಚಿನಲ್ಲ. ಏ ಪೌಡ ಅಂತ ಏನು ನಮ್ಗೆ ಇದಲ್ಲ, ಬದುಕಿದ ಪೌಡ್ ಮತ್ತೆ ಐತಿ.
ಹಾಂ. ಬದುಕೋದು ಒಂದು ಪವಾಡ ಅಂತೀರಿ.
ಇದು ಪೌಡ, ಹಾಂ, ಇದೊಂದು ಪೌಡ. ಹಾಂ, ಏನಿಲ್ಲ ನಮಗೆ.
ಚಲೋ ತಂಗೆ ಏನು ರೋಗ ರುಜಿನ ಬರ್ದ ಬದುಕೋದು ಒಂದು ಪವಾಡ ರೀ.
ನಾವು ಏಟ ಮನ್ಯಾಗ ತ್ರಾಸ ಬಗ್ಗೆ ಚಲೋ ಇದ್ರ ಬಿಟ್ಟು ಮತ್ತೇನಿಲ್ಲ.
ಹಾಂ
ಅದ್ರ ದೇವ್ರ ರಿಸಲ್ಟ್ ಅದ, ನಾವು ಹೆಂಗೆ ದುಡಿತೀವಿ ಹಂಗೆ ಪಗಾರ ಇರ್ತೈತೆ ಅದು.
ಹಾಂ.
ಸೇವೆ ನಾವು ಹೆಂಗೆ ಭಕ್ತಿಲಿ ಮಾಡ್ತೀವಿ ಹಂಗೆ ನಮ್ದು ಏನೋ ಅಡ್ಚಣೆ ಬರೋದಿಲ್ಲ.
ಹಂಗೆ ದೇವ್ರ ಪಗಾರ ಕೊಡ್ತಾನಂತೀರಿ.
ಅದು ಅದೊಂದು ಉದಾಹರಣೆ, ಪಗಾರ ಅನ್ನೋದು ಉದಾಹರಣೆ.
ಹಾಂ. ಅಂದ್ರೆ ದೇವ್ರದ್ದು ಕಾಣಿಕೆ ಕೊಟ್ಟಂಗೆ ರೀ ಒಂದು.
ಖಾಲಿ ಭಕ್ತಿಲಿ ಸೇವೆ ಮತ್ತು ಅದು ಅಂತ ನಾವು ಕುಂತ್ರು ಹೆಂಗಿಲ್ಲ, ಇದು ಕಂಪಲ್ಸರಿ ಸೇವೆ ಮಾಡಲೇಬೇಕು.
ಹ್ಞೂ. ಹಾಂ ಹಾಂ.
ಅಂದ್ರೆ ಮತ್ತು ಇಲ್ಲಿ ಉಪಯೋಗ ಇಲ್ಲಕಂತಾರೆ ಉಪಯೋಗ ಎಲ್ಲ ಉಲ್ಟಾ ಇದೆ.
ಈಗ ಯಾವ ಊರಿಗೆ ಕುರಿ ಹೋಗ ಊರ ಮುಂದೆ ಕುರಿ ಕಾಯಕ್ಕೆ ಬರ್ತಾರೆ, ಭಾಳ ಮಂದಿ ಬರ್ತಾರೆ ಹೆಂಗೆ ರೀ?
ಇಲ್ಲ ಅವ್ರ ಊರಾಗ ಯಾರು ಭಕ್ತಿದಾರೆ ಹೇಳ್ಬೋದು.
ಹಾಂ.
ಒಂದು 4 ಜನ
ಏನು ನೀವು ಕುರಿ ಕಾಯಕ್ಕೆ ಬರ್ರಿ ಅಂತೀರೋ ಅವರ ಭಕ್ತಿಲೇ ಬರ್ತಾರೆ?
ಏ ಇಲ್ರಿ, ಯಾರು ಬಾ ಅನ್ನಂಗಿಲ್ರಿ.
ಹಾಂ.
ರೀ
ಚಲೋ ಆಕೈತಿ ಸೇವಾ ಮಾಡಿ ಅನ್ನೋ ಉದ್ದೇಶ ಅಂತ ಹೇಳ್ತಿರ್ತಾರೆ.
ಹಾಂ.
ಅದು ನಂಬ್ಕೊಂಡು ಯಾರು ಬರೋರಿಗೆ ಚಲೋ ಆಕೈತಿ, ಯಾರು ಬರ್ದವ್ರಿಗಿಲ್ಲ ಅಷ್ಟೇ ನಮ್ಗೆ.
ಒಟ್ಟು ಭಾಳ ಜನ ಬರ್ತಾರೆ.
ಭಾಳ ಒಬ್ಬರು ಆದ್ರೆ ಇಬ್ಬರು ಬಂದಿರ್ತಾರೆ,
ಏ ಬರ್ತಾರೆ, ಜನ ಬರ್ತಾರೆ ನೋಡಿ.
ಹಾಂ, ಒಬ್ರು ಹೋದ್ರೆ ಇಬ್ರು ಬರ್ತಾರೆ.
ಒಬ್ಬರು ಆದ್ರೆ ಇಬ್ಬರು ಬರ್ತಾರೆ, ಇಬ್ಬರು ಹೋದ್ರೆ 5 ಮಂದಿ ಬರ್ತಾರೆ.
ಹಾಂ ಹಾಂ.
ಸೇವಾದ ಬರ್ತಾ ಏನೈತ್ರಲ್ಲ
ಹಿಡ್ಕೊರಿ, ಕೇಳಿ ಬರ್ರಿ, ಸೌಂಡ್ ಕೇಳಿ ಬರ್ರಿ ಕ್ಲಿಯರ್.
ಮಾತಾಡ್ಬೇಕ್ರಿ. ಏ ಮುಂದೆ ಬರ್ರಿ.
ನಾವು ಇಲ್ಲ ಇವರು
ಮಾತಾಡ್ತೀರಿ, ಅದಕ್ಕೆ ನಿಮ್ ಕೊಡುದ್ರಿ ನಾವು ಕೈಯಾಗ. ಮಾತಾಡ್ರಿ ಮಾತಾಡ್ರಿ.
MLA MPಗಳು ಮತ್ ಬಂದ್ ಕಾದ್ಯಾರ್ರಿ ನಾವ್ ಹ್ಞೂ
MLA MP ರೀ.
ಇದು ಬರ್ರಿ ಕಾಕ, ಮಾತಾಡ್ರಿ ಹಂಗ.
ರೀ.
ಹಾಂ ಹಾಂ, ಒಟ್ಟು ದೊಡ್ಡ ದೊಡ್ಡ ಮಂದಿ ಬರ್ತಾರೆ.
ದೊಡ್ಡ ದೊಡ್ಡ ಮಂದಿನೂ ಬರ್ತಾರ್ರಿ, PSI ಪೊಲೀಸರು ಎಲ್ಲಾರು ಬರ್ತಾರ್ರಿ.
ಹಾಂ ಹಾಂ
ಈಗ ಆರ್ಮ್ಯಾಗ ಬಂದಾನ್ರಿ
ಈಗ ಸದ್ಯ ಆರ್ಮಿ ಅವ್ರು ಬರ್ತಾರ್ರಿ ಇಲ್ರಿ.
ಹಾಂ.
ಆರ್ಮಿ ಅವ್ರಿ 1,60,000 ರೂಪಾಯಿ ಪಗಾರ ಐತ್ರಿ ಅವ್ರದ್ದು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
1,60,000 ರೀ. ಈಗ ರಜಾ ತೆಗೆದು ಬಂದ ನಾವು.
ಹ್ಞೂ.
ನಾವು ಇಲ್ಲಿ ಶಿರಗಾಂವದವ್ರು ವಿವೇಕ್ ಅಂತೇಳಿ.
ಹಾಂ
ಅದೇ ಸೇವೆ ಮಾಡ್ತೀವಿ ವರ್ಷಕ್ಕೆ ಒಂದ್ಸಲ. ಅವ್ರು ಹೆಂಗೆ ಒಂದು ತಿಂಗಳು ಮಾಡ್ತಾರಲ್ಲ, ನಾವು ಒಂದು 2 ದಿವಸ ಬಂದು ಹೋಗ್ತೀವಿ ಅಷ್ಟು.
ಹಾಂ. 2 ದಿವ್ಸ ಬಂದು ಹೋಗ್ತೀರಿ.
ಒಂದು 2 ದಿವಸ.
ಏನು ಕೆಲಸ ಮಾಡ್ತೀರಿ?
ಇಲ್ಲ, ಇಲ್ಲಿ ಏನು ಇರ್ತೈತಿ ಕಾರ್ಬಾರಿ ಅವ್ರು ಏನು ಹೇಳ್ತಾರ ಕೆಲಸ.
ಈಗ ಸೇವಾ ಮಾಡಿರಿ ಅಂದ್ರೆ ದೇವ್ರ ಕಡೆಯಿಂದ ಏನಾದ್ರು ನಿಮ್ಗೆ ಆಗಿರ್ಬೋದಲ್ರಿ ಒಳ್ಳೇದು.
ಏ ಆಗೈತ್ರಲ್ಲ, ನಮ್ಗೆ ಏನು ಬೇಕಾ, ನಾವು ಏನು ಅನ್ಕೊಂಡಿರ್ತೀವಿ ಆಗ್ತೈತಿ ಅಂತ ಅಂದಿದ್ದಕ್ಕೆ ಬಂದಿರ್ತೀವಲ್ಲ.
ಹಾಂ, ಆಗ್ತೈತ್ರಿ. ಒಟ್ಟು ನಂಬಿಕೆ ಆಗೈತ್ರಿ ಈಗ ನೀವು ಅನ್ಕೊಂಡಿದ್ದೆ.
ಹ್ಞೂ, ಆಗೈತೆ ಆಗೈತೆ, ನಾವು ಆಗೈತಿ, ನಮ್ಗೆ ಏನು ಬೇಕೆಲ್ಲ ಆಗೈತೆ.
ಹ್ಞೂ ಹ್ಞೂ.
ಇನ್ನೇನಾಗ ಮುನ್ಸಿಪಾಲ್ಟಿ ಕಮಿಷನರ್ ಅದಾರ, ಮಗ
ಹಾಂ, ಇಲ್ಲ, ಅದು ಭಾಳ ಜನದೇನೆ ಒಂದು ಶಬ್ದದಾಗ ವರ್ಣನೆ ಮಾಡುವಂಥದ್ದು ಏನಿಲ್ಲ ಅಲ್ಲಿ.
ಏನಿಲ್ರಿ.
ಯಾರು ಬಂದು ಅವರಾಗಿ ನೋಡಿದ್ರಂತಂತಂದ್ರೆ ಅವ್ರಿಗೆ ತಿಳಿತೈತೆ ಅಷ್ಟ.
ಹಾಂ. ಹ್ಞೂ ಹ್ಞೂ.
ಹೆಚ್ಚಿನ ನಾವು ಹೇಳಕ್ಕೆ ಸೂಕ್ತ ಅಲ್ಲ.
ಇಲ್ಲಿ ಬಂದು ಸೇವಾ ಮಾಡಿ
ಭಾಳಷ್ಟು ಪವಾಡ ಅದಾವ.
ಹಾಂ,
ಹೋದವ್ರಿಗೆ ಯಾರಿಗೆ ಇದಾಗಿಲ್ರಿ, ಎಲ್ಲರಿಗೂ ಒಳ್ಳೇನ ಆಗೈತ್ರಿ.
ಬಂದವ್ರಿಗೆ ಪ್ರತಿಯೊಬ್ಬಗೂ ಇದೊಂದು ಒಂದು ವಿಶೇಷ ಅನುಭವ ಆಗಿ ಆಗ್ತದೆ.
ಏನ್ರ ಒಳ್ಳೇದು ಆಗೇ ಆಕೈತ್ರಿ.
ಇದ್ರದ್ದೊಂದು ವಿಶೇಷ ಅನುಭವ ಆಗಿ ಕೆಲಸ
ಖಾಲಿ ಕೈಯಾಗೇನು ಭಾಳ ಕಳ್ಸಂಗಿಲ್ಲ ರೀ. ಹಾಂ ಹಾಂ.
ಒಟ್ಟ ಭಕ್ತಿ ಇರ್ಬೇಕು ಅವ್ರದ್ದು.
ಭಕ್ತಿ ಮನ್ಸೊಳಗೆ ಭಕ್ತಿ ಇಟ್ಕೊಂಡ್ ಬರ್ಬೇಕ್ರಿ.
ಇರಬೇಕು ಇರಬೇಕು ಇರಬೇಕು. ಹೆಚ್ಚು ಹೆಚ್ಚು ಭಕ್ತಿ ದಿನ ಒಂದಿಟ ಸೇವೆ ಮಾಡ್ತಾನೆ, ಕಡಿಮೆ ಭಕ್ತಿ ದಿನ ಅಷ್ಟ ದರ್ಶನ ತೊಗೊಂಡು ಹೋಗ್ಬಿಡ್ತಾನೆ.
ಹಾಂ. ಹ್ಞೂ. ಒಟ್ಟು ಸ್ವಲ್ಪ ಸೇವೆ ಮಾಡಿದ್ರೆ ಒಳ್ಳೇದಾಕೈತಿ ಅಂತಾರೆ.
ದರ್ಶನ ತೊಗೊಂಡು ನಮಸ್ಕಾರ ಮಾಡಿಬಿಡ್ತಾನೆ. ಸೇವೆ ಮಾಡಿದ್ರೆ ಹೆಚ್ಚು ಹೆಚ್ಚು ಒಳ್ಳೇದಾಗಬೇಕಾಗಿತ್ತು ಅಂತ ನಮ್ದು ಹೆಚ್ಚು ವರ ಬೇಕಿದ್ದು ಅಂತಂದ್ರೆ
ಇದು ದೋಯಪ್ಪ ಲಾಲ್ ಎಣ್ಣೆ ಯಾರ
ಹಾಂ ಹಾಂ ಹಾಂ.
ಹೆಚ್ಚು ಸೇವೆ ಮಾಡಕ್ಕೆ ಬೇಡ್ಕೊಳ್ತೇವೆ ನಾವು.
ಕುರಿ ಹಳೆ ಆಗ್ಯಾವ್ರ ಲಾಲ್
ಏನಾರು ಬೇಡ್ಕೊಂಡ ಖಾಲಿ ಕೈಲಿ ಹೋಗೋದಕ್ಕಿಂತ ಸ್ವಲ್ಪ ಸೇವೆ ಮಾಡಿ ಹೋಗ್ರಿ ಅಂತ, ಹೌದಿಲ್ಲ?
ಅದಕ್ಕೆ
ಹಾಂ, ಸೇವೆ ಮಾಡಕ್ಕಂದ್ರೆ ಈಗ 40-42 ಸಾವಿರ ಕುರಿ ಅದಾವ್ರಿ.
ಹಾಂ
ಭಾಳ ಜನ ದೇವಸ್ಥಾನಗಳು ಭಾಳಷ್ಟು ಕಟ್ಟಿದಾರೆ ರೀ.
ಹಾಂ.
ಈಗ ಸರ್ವಸಾಧಾರಣ ಸಾವಿರಾರು ಗುಡಿಗಳನ್ನ ಕಟ್ಟಿದಾರೆ ಊರು ಊರಿಗೆಲ್ಲ.
ಹ್ಞೂ
ಎಲ್ಲೆಲ್ಲಿ ಯಾರ್ಯಾರಿಗೆ ತಿಳಿತೈತಿ ಅಲ್ಲೆಲ್ಲಿ ಅವ್ರವ್ರ ದೇವ್ರ ಸೇವೆ ಮಾಡ್ಕೋತ ಹೊಂಟಾರ.
ಹ್ಞೂ.
ಕೆಲವೊಬ್ರು ಕುರಿಯಾಗ ಮಾಡ್ತಾರೆ, ಕೆಲವೊಬ್ರು ಗುಡಿಗೆ ಹೋಗಿ ಮಾಡ್ತಾರೆ, ಕೆಲವೊಬ್ರು ಅವ್ರವ್ರ ಊರಾಗ ಕಟ್ಟಿರ್ತಕ್ಕಂಥ ಗುಡಿಯಾಗ ಕೆಲಸ ಸೇವೆ ಮಾಡ್ತಾರೆ. ಅದು ಬಳಜ ಇದ್ದಾಗ ಹೇಳಿದ್ದೇನೈತೆ ಅಂತಂದ್ರೆ, ಕುರಿಗಳು ಮೂಕ ಪ್ರಾಣಿಗಳು, ಅದ್ರ ಸೇವೆ ನೀವು ಮಾಡಿರಿ ಅಂತೇಳಿ ಹೇಳಿದ್ದೈತೆ.
ಹ್ಞೂ.
ಅದಕ್ಕೆ ನಾವು ನಮ್ಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಒಂದು ದಿವಸ, 2 ದಿವಸ, 5 ದಿವಸ, 15 ದಿವಸ, ತಿಂಗಳ ಹಂಗೆ ಮಾಡಿ ಹೋಗ್ಕಾರ. ಆಮೇಲೆ ಅವ್ರು ಹೇಳಿದಂಗೆ ಏನು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಅವರೆಲ್ಲ ಬಂದು ಇಲ್ಲಿ ಸೇವೆ ಮಾಡಿ ಹೋಗ್ಯಾರ.
ಹಾಂ, ದೊಡ್ಡ ದೊಡ್ಡ ಮಂದಿ ಬಂದಾರ.
ದೊಡ್ಡ ದೊಡ್ಡ ಮಂದಿ ಬಂದಾರ.
ಹ್ಞೂ.
ಕರ್ನಾಟಕದ ಮುಖ್ಯಮಂತ್ರಿ, ಮಹಾರಾಷ್ಟ್ರದ ಮುಖ್ಯಮಂತ್ರಿ ಅವರೆಲ್ಲ ಬಂದು ಇಲ್ಲಿ ಸೇವೆ ಮಾಡಿ ಹೋಗ್ಯಾರ. ಏನು ಸಣ್ಣವರು ದೊಡ್ಡವರು ಅಂತ ಏನಿಲ್ಲ ಇಲ್ಲಿ. ದೇವ್ರ ಮುಂದೆ ಎಲ್ಲರೂ ಒಂದೇ ರೀ, ಎಲ್ಲರಿಗೂ ಒಂದೇ ನ್ಯಾಯ. ಸೊ ಹಿಂಗೆ ನಡೆದೈತೆ ರೀ. ಆಮೇಲೆ ಈಗ 58 ವರ್ಷ 1966ನೇ ಇಸ್ವಿಯೊಳಗೆ ಬಳಜ್ಜ ಸಮಾಧಿ ತೊಗೊಂಡಾರ.
58 ವರ್ಷ ಆಗೈತೆ ಅಷ್ಟೆ. 58 ವರ್ಷದಾಗ ಎಷ್ಟು ಪ್ರಸಿದ್ಧ ಆಗೈತೆ ಅಂತಂದ್ರೆ ಇವತ್ತಿನ ದಿವಸ ಒಂದು ತಿಂಗಳಿಗೆ ಲಕ್ಷಾನುಗಟ್ಟಲೆ ಜನ ಬಂದು ಸೇವೆ ಮಾಡಿ ಹೋಗ್ತಾರೆ, ದರ್ಶನ ತೊಗೊಂಡು ಹೋಗ್ತಾರೆ. ಸುಮಾರು 40,000 ರಿಂದ 45,000 ಕುರಿ ಅದಾವ ಅಂತಂದ್ರಲ್ಲ, ಕುರಿ ಕಾಯಕ್ಕೆ ಸಾಕಷ್ಟು ಮಂದಿ ಬೇಕಾಗ್ತಾರೆ. ಒಬ್ಬ ಹೋದಂದ್ರೆ ಇನ್ನೊಬ್ರು 4 ಮಂದಿ ಬಂದಿರ್ತಾರೆ. ಒಂದು ಊರಾಗ ಹೋದ್ರ ಅಂತಂತಂದ್ರೆ ಅಲ್ಲೇ ಜಾತ್ರೆ ಆಗ್ತೈತಿ. ಹಂಗೆ 19 ಬಗೆ ಅದಾವ. 19 ಬಗೆಯದೊಳಗೆ 19 ಇವತ್ತು ಅಮಾವಾಸ್ಯೆ ಐತಿಲ್ಲೋ, 19 ಕಡೆ ಭಾಳ ಜನ ಜಾತ್ರೆ ಚಾಲು ಇದ್ದಂಗೆ ರೀ. ಅದ್ರ ಜೊತೆಗೆ ಮೆತ್ಕೆ ಐತಿ, ಆತ್ಮಾಪುರ ಐತಿ, ಅಲ್ಲಂತೂ ಭಯಂಕರ ಗರ್ದಿ.
ಮೆತ್ಕೆ ಒಳಗೆ ಏನೈತ್ರಿ?
ಮೆತ್ಕೆ ಒಳಗೂ ದೇವಸ್ಥಾನ ಐತ್ರಿ.
ಹ್ಞೂ
ಬಾಳೋಜ ಇದ್ದಾಗ ಅಲ್ಲಿ ಹೆಚ್ಚು ದಿವಸ ಕುರಿ ಕಾದಾರಲ್ಲ, ಮೆತ್ಕೆ ಊರಾಗ ಕುರಿ ಇದ್ದು ಅವರು, ಅಲ್ಲಿ ಒಂದು ದೇವಸ್ಥಾನ ಐತಿ.
ಹ್ಞೂ. ಅಲ್ಲಿ ಬಾಳಮ್ಮ ಅದ್ಮಾಪುರಕ್ಕೆ ಹೆಂಗೆ ಹೋದ್ರಿ? ಅವ್ರ ಊರು ಅಕ್ಕೋಳ ಅಂತಾರಲ್ರಿ, ಅದ್ಮಾಪುರಕ್ಕೆ ಹೆಂಗೇನ್ರಿ?
ಅಲ್ಲ, ಕುರಿ ಕಾಯೋರ್ದು ಹೆಂಗೈತೆ ಅಂತಂದ್ರೆ ಇದನ್ನ ನೆಲೆ ಅಂತಿರಂಗಿಲ್ಲ ಅವರಿಗೆ.
ಹಾಂ.
ಇವತ್ತು ಎಲ್ಲಿ ಮೇವು ಐತಿ ಕುರಿಗಳಿಗೆ ಅಲ್ಲಿ ತೊಗೊಂಡು ಹೋಗ್ತಾರೆ ಕುರಿ.
ಹ್ಞೂ ಹ್ಞೂ.
ಸೊ ಇವತ್ತು ಇಲ್ಲಿ ಜೈನಾಪುರದಾಗ ಅದಾರ ಅಂತಂತಂದ್ರೆ ನಾಳೆ ಇನ್ನೊಂದು ಕಡೆ ಹೋಗ್ತಾರೆ. ನಾಳೆ ನಾಡದ್ದು ಇಲ್ಲಿ ಮಳೆ ಜಾಸ್ತಿ ಆತಂತಂದ್ರೆ ಮಳೆ ಇಲ್ಲದ ಜಾಗಕ್ಕೆ ಹೋಗ್ತಾರೆ. ಸ್ವಲ್ಪ ಮಳೆ ಅಂದರೆ ಆಗೋದಿಲ್ಲ. ಅದ ಅವ್ರು ಅಂದ್ರಲ್ಲ, ಬ್ಯಾಸಗಿ ಕರ್ನಾಟಕಕ್ಕೆ ಯಾಕೆ ಹೋಗ್ತಾರೆ ಅಂತಂದ್ರೆ ಅಲ್ಲಿ ಮಳೆ ಕಡಿಮೆ ಇರ್ತದೆ. ಮಹಾರಾಷ್ಟ್ರಕ್ಕೆ ಒಂದು ಸ್ವಲ್ಪ ಮಳೆ ಜಾಸ್ತಿ ಆಗ್ತದೆ ಕೊಂಕಣ ಪ್ರದೇಶದಾಗ. ಅದಕ್ಕೆ ಬ್ಯಾಸಗಿ ಮಹಾರಾಷ್ಟ್ರದಾಗ ಇರ್ತಾರೆ, ಮೇವು ಇರ್ತತಿ. ಮಳೆಗಾಲದಾಗ ಕರ್ನಾಟಕಕ್ಕೆ ಬರ್ತಾರೆ.
ಈಗ ಕುರಿ ಹಿಂಗೆ ಪೀಕ್ ಪೀಕ್ ಅದು ಮೇಯ್ಸ್ತಾರೇನ್ರಿ?
ಬೆಳಿ ಮೇಸ್ತಾರೆ.
ಹಾಂ.
ಬೆಳೆ ಮೇಯ್ಸ್ತಾರ್ರಿ.
ರೈತರದು ಏನೋ ಅನ್ನಂಗಿಲ್ರಿ?
ಇಲ್ಲ, ಅವ್ರವ್ರ ಪ್ರೇಮಕ್ಕಾಗಿ ದೇವ್ರ ಸಲುವಾಗಿ ಅಂತ ಅವ್ರು ಮೇಸ್ತಾರೆ.
ಹಾಂ. ಬೇಕಾದ ಬೆಳೆದ್ರು ಬಿಟ್ಕೊಂತಾರ್ರಿ.
ಅವ್ರು ಯಾರು ಬೇಕಾದ್ ಬಿಡ್ತಾರೋ, ಯಾರು ಬೇಡದಾರ ನಮ್ಮ ಬೇಸ್ ಬಿಡಂತಾರೆ ಇಷ್ಟ.
ಹಾಂ ಹಾಂ.
ಇಲ್ಲ ಒಂದು 80% ಜನ ನಮ್ಮ ಮೇಸ್ಲಿ ಅಂತ.
ಮೇಯ್ಸ್ಲಿ ಅಂತಾರ್ರಿ. ಹ್ಞೂ. ಮೇಯ್ಸಿದ್ರೆ ಪೀಕ್ ಚಲೋ ಬರ್ತೈತೆ ಅಂತಾರಲ್ರಿ.
ಅವ್ರಿಗೆ ಪಾಯದೆ ಆದಾಗ ಹೇಳ್ತಾರಲ್ಲ,
ಹಾಂ.
ಈಗ ಒಂದು ಚೀಲ ಆಗೋದು 10 ಚೀಲ ಆಗತ್ತೆ ರೀ.
ಲುಕ್ಸಾನ್ ಅದ್ರಾಗ.
10 ಚೀಲ ಆಕೈತೆ ಅಂತೀರಿ? ಹ್ಞೂ.
ಕಂಪಲ್ಸರಿ ಆಗ್ಲಕ್ಕ ಬೇಕ್ರಿ.
ಹಾಂ
ಸೊ ನಮ್ಮಲ್ಲೇ ಬಂದಿದ್ರು ಸೊಮ್ಮೆ ಬೆಳೆಗೆ ಸೋಯಾಬೀನ್ ಐತ್ರಿ.
ಹಾಂ.
ಸೋಯಾಬೀನ್ ಬೆಳೆಗೆ ಹಾಕಿದ್ರು ನಾವು.
ಹಾಕಿ ಬಿಡ್ತೀರಿ.
ನಮ್ಮದು ಆಗುವಂಗೆ ನನ್ನ ಅಂದಾಜು ಎಟ್ಟಿತ್ತು ಅಂದ್ರೆ ಒಂದು 10-12 ಕಟ್ಟ ಆಗುವಂಗೆ ಸೋಯಾಬೀನ್ ಐತ್ರಿ ಅದು.
ಹಾಂ.
ಕಮ್ಮಿ ಅಂದ್ರೆ 25 ಚೀಲಕ್ಕೆ ಸೋಯಾಬೀನ್ ಆತ್ರಿ ನಮ್ಮದು.
ಭಾಳ ಕುರಿ ಮೇಯ್ಸಿದ್ವಿ.
ಹಾಂ ರೀ, ಸತ್ತ ನಂದರಿ ಮತ್ತೆ ರೀ, ಹೊರಗಿಂದ ಅಲ್ರಿ.
ಹ್ಞೂ.
ಸೋಯಾಬೀನ್ ಪಸಂದ್ ಇಟ್ಟಿಟ್ಟು ಸೋಯಾಬೀನ್ ಐತ್ರಿ. ಬಾಜುದ್ರ ಹಾಕಿ ಬಿಡೋರಾಗಿರಿ, ನಾನು ಹಾಕ್ರಿ ಹೇಳ್ರಿ. ಆ ಏನೂ ತಿಳಿಯಲ್ರಿ ಮತ್ತೆ ರೀ.
ಹಾಂ
ಹಾಕತ್ತೇಳಿ ಪರಮನುಷ್ಯ ಏನು ಓದ್ ಹಾಕ್ತಿವ್ರಿ ನಾವು, ಏನೂ ತಿನ್ನೋಣ ನಮ್ಮಲ್ರಿ.
ಹಾಂ.
ಹಾಂ ರೀ,
ಫೋರ್ಸ್ಫುಲಿ ಹಾಕಿದ್ರೆ ಮತ್ತೆ ಏನಾರ ನಾಶ ಆಕೈತ್ರಿ?
ಬ್ಯಾಡ ಅಂದ್ರಿ ಅವ್ರದ್ದೆಲ್ಲ ತೂಕ ದಿವಾಳಿ ಮಾಡ್ಕೊಂಡು ಹೋಗೋರು ಮತ್ತೆ.
ಹಾಂ ಹಾಂ.
ಇದೊಂದು ಗ್ಯಾರಂಟಿ ರೀ. ಬ್ಯಾಡ ಅಂದಿವ್ರು ನಾವು, ಅದೆಲ್ಲ ತೊಕ್ರಿ ಬ್ಯಾಡ ಅಂದ್ರೆ ನಿಮ್ಮಲ್ಲಿ ಬರೋರು ಮತ್ತೆ.
ಹ್ಞೂ.
ಬರ್ಲಿ ನನ್ನಲ್ಲಿ ತೆಗಿಸಿ ಇಲ್ಲಿ ಮದ್ಮೆ ನಿಂಗ್ನೂರು ರೀ, ಬೆಳ್ಳಂಕಿ ರೀ. 3 ವರ್ಷ ನಂಬರ್ ಹಚ್ಚಿದತ್ರಿ ನಾವು. ತರ್ಸಿ ಮಾಲಕ ಅದಾನ, ದೊಡ್ಡ ಮಾಲಕ ಅದಾನ ಅವ್ನು.
ಈ ಹೊರಗೆ ಬರೋ
3 ವರ್ಷ ನಂಬರ್ ಸಿಕ್ಕಿದ್ದಿಲ್ಲ ಅವ್ನು. ಬರೀ ನನ್ನಲ್ಲಿ ಕುರಿ ಬಂದು ತುಳಿದಾಡಿ ಹೋಗಲಿ ಅಂದ್ರೆ 3 ವರ್ಷ ನಂಬರ್ ಸಿಕ್ಕಿದ್ದಿಲ್ಲ ಅವ್ನು.
3 ವರ್ಷ
ಬಾ ನಿಮ್ಮ ಅಪ್ಪ
3 ವರ್ಷ
ಬರ್ತಿದ್ರಿ ಅವ.
ಅರ್ಜ ಅರ್ಜ ಪಾವಣೆ ಬಾ.
ಅಲ್ಲೇ ಮಗಲ ಬಂದು ಹೋಗಿದ್ದೋತ್ರಿ.
ಹಾಂ.
ಖರೆ ಅವನಲ್ಲಿ ಹೋಗಿದ್ದಿಲ್ಲ ರೀ.
ಕನ್ನಡದವ್ರು
ಅವ್ನು ಹಟ್ಕಾಣಿಸಿ ಆ ವರ್ಷ ಹೋದ್ರಿ, ಗೊಂಜಾಳ ಪೀಕ್ ಎಂಥದೈತ್ರಿ ಡಬಲ್ ಬಗಿಲಿಂದ ರೀ.
ಮರಠಿ ಸಮಜ.
ಹೋಗಿ ಎಲ್ಲ ಬೆಳೆ ಮೇಯಿಸಿದ್ರಿ. ಬೆಳೆ ಮೇಯಿಸಿ ಅಂದ ಹಡಂಕ ಬೆಳ್ತಾನ ಮಳೆಗಾಲ ಕೊಡ್ತೀರಿ, ಕರಿ ಆಡಿವ್ರಿ, ತಕ್ಕೊಂಡು ಬಾಜುಕಾದಿವ್ರಿ.
ಹಂಗಾರೆ ಈ ಕುರಿ ಮೈಮಾರ್ ಬಾಳಮ್ಮ ಯಾಕೋಡಿ ಇದನ್ನ ಕೊಡ್ತಾನಲ್ಲ, ಅವ್ರ ಉದ್ದೇಶ ಚಲೋನ ಐತ್ರಿ. ಅವ್ರದ್ದು ಚಲೋ ಆಗುದಿತ್ತಂದ್ರೆ ಅವ್ರು ಹೋಗ್ಕಂಡ್ರಿ, ಮತ್ತೆ ಎಲ್ಲಾರು ಹೋಗಣ್ರಿ.
ಹೋಗಲ್ಲ ಅಂತೀರಿ?
ಇಲ್ರಿ.
ಹಾಂ.
ನಮ್ಮದು ಅಲ್ಲಿದು ಕಂಟಿಕನ ಬಯಲಾಗಂಗಿದ್ರಿ ಬರ್ತೈತ್ರಿ, ಎಲ್ಲಾರು ಬರುದಿಲ್ಲ ರೀ. ಹೆಂಗೈತ್ರಿ ದೇವ್ರ ಮಹಿಮೆ.
ನಿಮ್ದು ಯಾವ ಊರು ರೀ?
ಅಡ್ಡಾಳಿ ರೀ, ತಾಲೂಕು ರೀ.
15 ತಾಲೂಕು ರೀ. ಎಷ್ಟು ವರ್ಷ ಆಗ್ತದೆ?
ಒಂದು 4-5 ವರ್ಷ ಆತಲ್ಲ ನಮ್ಮೆಲ್ಲ ಐತಿರಿ.
ಈಗ 19 ಬಗೆ ಇದಾವ್ರಲ್ರಿ, ಈಗ ಯಾವ ರಾಜ್ಯದಾಗ ಇದಾವ ಎಲ್ಲ, ಯಾವ ಜಿಲ್ಲಾದಾಗ?
ಈಗ ವಿಶೇಷ ಅಂದ್ರೆ ಹೆಚ್ಚಿಂದ ಎಲ್ಲ ಮಹಾರಾಷ್ಟ್ರಾಗ ಅದಾವ. ಈಗ
ಹಾ,
ಮಹಾರಾಷ್ಟ್ರ.
ನಾವು ಕರ್ನಾಟಕದ ಪರೀಕ್ಷೆ ಅಂತಾರೆ ನಾವು ಬರ್ದೆವು. ಇಲ್ಲಿ ಅರಗ ಬೇಡಕ ಅದು ಬಹುತೇಕ ಅದು ಮಹಾರಾಷ್ಟ್ರ ಬರ್ತಾನೆ. ಅರಗ ಬೇಡಕ ಮಹಾರಾಷ್ಟ್ರ
ಆರೋಗ್ಯ ಬಿಡಿ, ಮರಾಠಿ ಇರ್ಬೇಕು.
ಮಹಾರಾಷ್ಟ್ರ.
ಈ ಬಾರ್ಡ್ರ್ ಮ್ಯಾಗ ಅದಾರ. ಅದಕ್ಕೆ ಉಳಿದೆಲ್ಲ
ಯಾಕಂದ್ರೆ ಈಗ ಹುಟ್ಟಿದ್ದು ಭಾಳ ಜನದ ಸ್ಥಳ ಇಲ್ಲಿ ಕರ್ನಾಟಕ, ಮತ್ ಸಮಾಧಿ ಹೊಂದಿದ್ದು ಮಹಾರಾಷ್ಟ್ರ ಅಂದ್ರೆ ಜಾಸ್ತಿ ಜಾಸ್ತಿ ಇಲ್ಲಿ ಹೆಚ್ಚು ಪವಾಡ ಐತ್ರಿ ಈ ಕಡೆ.
ಮತ್ತೆ ಈಗಿಲ್ಲ. ಅವಂದ್ರೆ ಈಗ ನಮ್ಮ ಕಡೆ ಈಗ ಮೇವಿನ ಪ್ರಾಬ್ಲಮ್ ಇರುತ್ತಲ್ಲ ಅನ್ನೋ ಸಂಬಂಧ ಎಲ್ಲ ಮಹಾರಾಷ್ಟ್ರಾಗ ಅದಾವ.
ಹಾ ಹಾ
ಮೇವು ಇತ್ತಾರೆ ನಾವು ಕನ್ನಡ ಪ್ರವೇಶ ಮಾಡ್ತೀವಿ. ಮೇವು ಇಲ್ಲ ಅಂದ್ರೆ ಮೇವು ಎಲ್ಲಿ ಇತ್ತು ಅಲ್ಲೇ ಪ್ರವೇಶ ಮಾಡ್ಬೇಕು. ಈಗ ನಾವು ಮೇವು ಹೆಚ್ಚಿದ ಅಲ್ಲಿ ಮಳೆ ಇದ್ರೂ ಕೂಡ ಇಲ್ಲೇ ಇದೀವಿ ನಾವು.
ಈಗ ಮತ್ತೆ ಎತ್ತ ಹೋಗ್ತಾವ್ರಿ ಇನ್ನು ಮುಂದೆ?
ನಾವಿನ್ನು ರಾಯಬಾಗ್ ತನಕ ಹೋಗೋದು.
ರಾಯಬಾಗ್ ತನ ರೀ. ಅಲ್ಲಿಂದ
ಅಲ್ಲಿಂದ ಮುಂದಿನ ಅಂಶ ತರ ಮುಂದೆ ನಾವು ನೆಕ್ಸ್ಟ್ ಯಾಕಡೆ ಯಾಕೈತೆ ಅಂತ ವಿಚಾರ ಮಾಡ್ಬೇಕು.
ಹ್ಞೂ.
ಇಲ್ಲೇ ಅಂತೇನು ಇರಂಗಿಲ್ಲ ಅದು. ನಮ್ಮ ನಮ್ಮ ಅನುಕೂಲ ಮ್ಯಾಗ ಯಾವ ರೂಟಿಂಗ್ ಹಾಕ ರೂಟ್ ನಾವು
ಆ ಕಡೆ ಬರಂಗಿಲ್ಲ ರೀ ಹುಬ್ಳಿ ಧಾರವಾಡ ಕಡೆ ಭಾಳ ಜನ ಕುರಿ ಯಾಕೆ ಜಾಸ್ತಿ?
ಆ ಕಡೆ ಇನ್ನೂ ಆ ಕಡೆ ಮಂದಿಗೆ ಗೊತ್ತಿಲ್ಲ.
ಹಾಂ ಹಾಂ.
ಹ್ಞೂ,
ಭಾಳ ಜನ ಭಕ್ತಿಯಲ್ಲಿ ಮಠ ಇದಾಗಿಲ್ಲ ರೀ ಮಹಿಮಾ.
ಮಹಿಮಾ ಗೊತ್ತಿಲ್ಲ ಅನ್ನೋದ್ಲ ಮಂದಿ ನಂಬಬೇಕಲ್ಲ.
ಹಾಂ ಹೌದು.
ಹ್ಮ್
ಈಗ ಈ ಕುರಿ ಯಾಕಂದ್ರೆ ಕಾಯಕ್ಕೆ ಬರಬೇಕು, ಮತ್ತು ಈ ಮಹಾರಾಷ್ಟ್ರ ಮಂದಿ ಅಲ್ಲಿಂದ ಬರೋಕೆ ದೂರ ಆಕೈತಿ.
ಹ್ಞೂ. ಈಗ ಎಷ್ಟು ಕುರಿ ಕಾಯ ಅದಾವ ಅಂದ್ಮ್ಯಾಗ ಭಕ್ತರು ಬರ್ಬೇಕು ಹೌದಿಲ್ಲ ರೀ ಕುರಿ ಕಾಯಕ್ಕೆ?
ಈ ಭಕ್ತರ ಮ್ಯಾಗ ಕುರಿ ಕಾಯ್ದಿದ್ದೀವಿ.
ಹ್ಞೂ.
ಹೌದ್ರಿ
ಇಲ್ಲಿ ನಮ್ಮಲ್ಲಿ ಆಳು ಮಂದಿ ಒಂದು ಐದಾರು ಮಂದಿ ಆಳದಾರ ರೊಕ್ಕದವ್ರು.
ಹಾಂ. ಹ್ಞೂ.
ಇದೆಲ್ಲ ಮಂದಿ ಮ್ಯಾಗ ನಡೀತೈತಿ. ಮತ್ತು ದೂರ ಹೋದ್ರೆ ಮಂದಿ ಬರಲ್ಲ ಅಂತಾರೆ ಸಮಸ್ಯೆ ಆಗೈತೆ.
ಹೌದು ಹೌದು.
ಅದು ಪವಾಡ ಇದ್ದರೆ ಅವ್ರು ಬರೋರು ಅನ್ನೋ ಉದ್ದೇಶಕ್ಕೆ ಅಲ್ಲಿ.
ಹ್ಞೂ.
ಇನ್ನೇನು ಅಲ್ಲಿ ಯೂಟ್ಯೂಬ್ ಅವರು ಚಲೋ ಹೇಳ್ಯಾರು, ಅದ್ರ ನೋಡಿ ಯಾರು ಮಂದಿ ಭಕ್ತರು ಬಂದ್ರೆ ಆ ಕಡೆ ಪ್ರವೇಶ ಮಾಡ್ಬೋದು. ಅವ್ರಿಗೆ ಸದ್ಯಕ್ಕಂತೂ ಯಾರು ಏನು ಮಾಡಲ್ಲ.
ಭಾಳ ಜನ ಇತಿಹಾಸ ಏನ್ರಿ ಗೊತ್ತೈತೇನು? ಭಾಳ ಜನ ಕಾಲ್ದಾಗ ಆಗಿದ್ದು ಪವಾಡ ಅದು ಏನು?
ನಮ್ಮ ಊರಾಗ ಹೇಳ್ತದ್ರು ಅಮ್ಮ.
ಹಾಂ
ನಮ್ಮ ಊರಾಗ ಒಬ್ಬ ಮಳಗಲಿ ಅಂತ ಸಾವ್ಕಾರ ಇದ್ದಾವ, ರಾಮಣ್ಣ ಮಳಗಲಿ ಅಂತ.
ಹಾಂ.
ಅವ್ರು ಹೇಳಿದಂತ ಎಲ್ಲರೂ ಇದು ಸಾವ್ಕಾರಿಕೆ ಮಾಡ್ತಾರೋ ಸತ್ ಸಾವ್ಕಾರಿಕೆ ಮಾಡಿ ತೋರಿಸ್ಬೇಕಂತ ಹೇಳಿದಂತ ಭಾಳ ಜನ ಹೇಳಿದ.
ಹ್ಞೂ. ಭಾಳ ಜನ ಹೇಳಿದಂತೆ ರೀ. ಅತ್ತಾಗ ಭಾಳ ಜನ ಕುರಿ ಹೋಗಿದ್ದಂತೆ ರೀ ಅವಾಗ ಭಾಳ.
ಅಲ್ಲಿ ನಮ್ಮ ಊರಾಗ ಇದು ಸಾವ್ಕಾರಿಕೆ ಮಾಡಿ ಭಾಳ ಮಂದಿ ಅದಾರ, ಸತ್ ಸಾವ್ಕಾರಿಕೆ ಮಾಡಿ ತೋರಿಸ್ಬೇಕಂತ ನಮ್ಮ ಊರಾಗ ಹೇಳಿದ.
ಹಾಂ ನಿಮ್ಮ ಹಾಂ. ಈಗ ಸಾವ್ಕಾರಿಕೆ ಮಾಡತ್ತಾನ ರೀ ಭಾಳ ಜನ.
ನಮ್ಮ ಅಜ್ಜ ತಿರ್ಕೊಂಡ್ ಬಳಕ ಅಲ್ಲಿ ಸಾವ್ಕಾರಿಕೆ.
ಹೌದ್ರಿ.
ಇದ್ದಾಗ ಶ್ರೀಮಂತ ಇರ್ಲಿಲ್ಲ ರೀ, ಈಗ ಶ್ರೀಮಂತ ರೀ ಭಾಳ ಜನ.
ಹಾಂ, ಇದು ಸಾವ್ಕಾರಿಕೆ ಮಾಡಿ ಭಾಳ ಮಂದಿ ಅದಾರ, ಸತ್ ಸಾವ್ಕಾರಿಕೆ ಮಾಡಿ ತೋರಿಸ್ಬೇಕಂತ ಅವ್ನು ಹೇಳಿದಂತ.
ಹಾಂ. ಆ ಮಾತು ಖರೆ ಆಗೈತ್ರಿ.
ಹ್ಞೂ, ಆ ಮತ್ತೆ ಖರೀನೇ ಐತ್ಲ, ಮತ್ತೆ ಅಜ್ಜನೇ ಇಲ್ಲ.
ಈಗ
ನೋಡ್ರಿ.
ಹಾಂ,
ಅಜ್ಜ ಇಲ್ದ ಇಟ್ಟು ಸಂಭಾಳ್ಸೋದಂದ್ರೆ ಚೇಷ್ಟ ಮಾತಲ್ಲದ.
ಮತ್ತೊಬ್ಬ ನಮ್ಮಲ್ಲಿ ಲಿಂಗಾಯತರ ಒಬ್ಬ ಅಜ್ಜನ ಕುರಿಗೆ ಬಂದಿದ್ದಲ್ಲ ಸೋಮಾಡಕ, ಅವಾಗ ನುಸ್ ತಿನ್ನ ನುಸ್ ತಿನ್ನಲ್ಲ ಅಂತ.
ನುಚ್ಚ.
ಹಾಂ, ಅವಾಗ ಕುರುಬರು ಜನಾಂಗ ಅಂತಾರೆ ಸ್ವಲ್ಪ ಕಡಿಮೆ ತರಕಾರಿ ನೋಡ್ತಿರಲ್ಲ.
ಹೌದು ಹೌದು ಬಿಡ್ರಿ.
ನಾವು ನುಚ್ಚು ನಾ ತಿನ್ನಲ್ಲ ಅಂದ ಕೂಡಲೇ ಅಜ್ಜ ಹೇಳಿದಂತ, ಏ ತಿನ್ನೋ ತಿನ್ನೋ ತಿನ್ನಲ್ಲ ಅಂತ. ಅಜ್ಜ ಅವಾಗ ತೋರಿಸೈತೆ ಹಿಂಗೆ ಮಾಡಿ ಲಿಂಗ ಬಂಗಾರ ಲಿಂಗ ತೋರಿಸ ಅಜ್ಜ
ಹಾಂ
ಹಾ, ಹೆಂಗ್ ಭಾಳ ಕೀರ್ತಿ ಕೇಳ್ಯಾವ್ರಿ ನಾವು ಅಜ್ಜಾನು.
ನಮ್ಮ ಊರಾಗನ. ಹಾಂ, ಬಂಗಾರ ಲಿಂಗ ತೋರಿಸಿದ್ರು ಅವ ಬಿಡಲಿಲ್ಲ ಅವ.
ಹಾಂ.
ಅವಾಗ ಅಜ್ಜ ಅವಾಗ ಕರಿಕಿದ ಕರಿ ಕೊಡ್ತಾನೆ.
ಹಿಂಗೆ ನಮ್ಮ ಊರಾಗ
ಹಾಂ
ಇನ್ನದ ನಮ್ಮ ಊರಾಗ ಮತ್ತೊಂದು ನಮ್ಮಲ್ಲಿ ಒಂದು ಊರಾಗ ಗಂಡು ಮಕ್ಕಳ ಮನೆಗೆ, ಆ ಮನೆಗೆ ಅವ್ರದ್ದು 30 ಎಕರೆ ಜಮೀನು ಇತ್ತು ಅವ್ರು.
ಹಾಂ
ಆ ಅಜ್ಜ ಕುರಿ ಕಾಕೋದು ಹೋಗಿ ಅಂತ ಮಾಯಂಗಡಾಗ ಗಿಡಕ್ಕೆ ಕೂತಾನು, ಆ ಮಾಯಂಗಡ ರಾಕ್ಸಿತ್ತು.
ಹ್ಞೂ
ಅವಾಗ ಅಜ್ಜ ಹೇಳ್ದೆ, ಈ ಮಾಯಂಗಡ ಕಡ್ರಿ ಗಂಡು ಮಕ್ಕಳು ಅಂತ. ಆ ಮಾಯಂಗಡ ಕಡ್ರ ಅವ್ರು ಅವ್ರ ಗಂಡು ಮಕ್ಕಳು.
ಹಾಂ.
ಹಿಂಗೆ ಇನ್ನೂ ಭಾಳ ಭಾಳ ಇನ್ನೂ ಅವ್ರು ಹೇಳ್ಕೊಂತಾರೆ, ನಮಗೆ ಎಷ್ಟು ಅಷ್ಟು ಹೇಳಿದ್ರು.
ಹೌದು.
ಮತ್ತು ಕೊರೋನಾ ಹಿಂಗೆ ಏನು ಮಾಡಿರಿ ನೀವು? ಇಟ್ಟೆಲ್ಲ ಲಾಕ್ಡೌನ್ ಇತ್ತು, ಇಟ್ಟೆಲ್ಲ ಹೆಂಗೆ ಸಂಭಾಳಿಸಿರಿ?
ಕೊರೋನಾದಾಗ ಏನಿಲ್ಲ ಬಾ, ನಮ್ಗೆ ಕೊರೋನಾ ಇದ್ದಂಗೆ ಆಗಿಲ್ಲ ನಮಗೆ.
ಹಾಂ
ಏನು ಫೇಲ್ ಆಗಿಲ್ಲ ರೀ ನಿಮ್ಗೆ ಕೊರೋನಾ ಇದ್ದಿದ್ದು?
ನಮ್ಮ ಒಟ್ಟು ಕೊರೋನಾ, ನಮ್ಗೆ ಕೊರೋನಾ ಇದ್ದಂಗೆ ಆಗಿಲ್ಲ. ನನಗೆ ಕೊರೋನಾ ನನಗೆ ಐತೆ ಕರೆ, ಅದು ಕೊರೋನಾ ಅಂತದ್ದು ಏನು ಪಾಸಿಟಿವ್ ಅಂತ ಬರಲಿಲ್ಲ, ನೆಗೆಟಿವ್ ಅಂತ ಬರಲಿಲ್ಲ ಅದು.
ಹಾಂ.
ಹಾಂ, ದೇವ್ರದ ಆಶೀರ್ವಾದ.
ಹಾಂ, ಅವ್ರು ಡಾಕ್ಟ್ರು 4 ಸಲ ಚೆಕ್ ಮಾಡಿದ್ರು ಅದು ಬರಲಿಲ್ಲ ಅಂತ ಆ ಡಾಕ್ಟ್ರ್ ಹೊಲ್ಸಾಗಿ.
ಹಾಂ. ಮತ್ತು ಇಟ್ಟೆಲ್ಲ ಕೊರೋನಾದಾಗ ಹೆಂಗೆ ಮಂದಿ ಹೊರಗೆ ಬೀಳ್ಬಿಡ್ಲತ್ತೀರಿ? ಇಟ್ಟೆಲ್ಲ ಮಂದಿ ಹೆಂಗೆ ಸಂಭಾಳಿಸ್ತೀರಿ ಕುರಿ ನೀವು
ಇಲ್ಲ, ನಮ್ಮಲ್ಲಿ ಆವಾಗ 600 ಮಂದಿ ಇತ್ತು ಕೊರೋನಾ ಟೈಮ್ದಾಗ.
ಕೊರೋನಾ ಟೈಮಾಗ?
600 ಇದೈತೆ ಅಲ್ಲಿ ಟೋಪ್ ಸಂಬಾಪುರ ಅಂತ ಐತೆ, 600 ಮಂದಿ ಇತ್ತು ಒಂದು ಬೈಗೆ 600 ಮಂದಿ ಟೋಪ್ ಸಂಬಾಪುರದಾಗ.
600 ಮಂದಿ ಇದ್ರಿ ಒಂದು ಬಗೆದಾಗ ರೀ. ಹಾಂ
ಪೊಲೀಸರೆಲ್ಲ ಯಾರು ತಕರಾರು ಮಾಡ್ದಿಲ್ರಿ ನಿಮ್ಗೆ?
ಅವ್ರು ಪೊಲೀಸರು ಬರ್ತಾರೆ, ಅವ್ರು ದೂರದ ದೇವ್ರ ಅನುಕೂಲ ಅವರು ಇಲ್ಲ ಅಟ್ಟ ಸುಮ್ಮ ಸುಮ್ಮ ಇರಪ್ಪ ಅಟ್ಟ ಹೇಳ್ತಾರೆ.
ಹಾಂ.
ಹಾಂ,
ಪೊಲೀಸ್ ನಮ್ಗೆ ಯಾರು ತಕರಾರಪ್ಪ, ನೀವು ಬರಬೇಡ್ರಿ ಕಡ್ಡಾಯವಾಗಿ ಯಾರು ಹೇಳಿ.
ಹಂಗೇನಿಲ್ಲ.
ಇಲ್ಲಿ ಗಡಿಗಲ್ಸ್ ಬಂದಿರೋ ತಹಸೀಲ್ದಾರ್ ಕೇಳಕ್ಕೆ, ನೀವು 5 ಮಂದಿ ಇರ್ಬೇಕಂತಂದ್ರೆ,
ಹಾಂ
ಹ್ಞೂ.
ಮತ್ತು 5 ಮಂದಿಗೆ ಇದು ಕಮ್ಮಿ ಅಂದ್ರೆ 50 ಮಂದಿ ಬೇಕು. ಇವಾಗ 5 ಮಂದಿ ಯಾರು ಕೈ
ಹ್ಞೂ
5 ಮಂದಿ ಇದ್ರೆ ನೀವು ಸಂಭಾಷಿಗೋರ ಏನ್ರಿ?
ತಹಸೀಲ್ದಾರ್ ಕೇಳಕ್ಕೆ ಬಂದಿದ್ದಾರೆ.
ಹಾಂ
ಹಾಂ
5 ಮಂದಿ ಕಮ್ಮಿ ಅಂದ್ರೆ 50 ಮಂದಿ ಬೇಕಂತ ಹೇಳಿದ್ವಿ ನಾವು.
ಹಾಂ.
ಹ್ಞೂ
ಅನುಕೂಲ ಇಲ್ಲ, ಹೊರಗೆ ಪರಗೆ ಅಡ್ಡಾಡ್ಬೇಡ್ರಿ, ಅಲ್ಲಿ ಅಂತ ಹೇಳಿ. ಕೊಲ್ಲಾಪುರ ಭಾಗದ್ದು ಭಾಳ ಸಹಕಾರ ಮಾಡಿ
ಹಾಂ.
ಕೊಲ್ಹಾಪುರ ಮಂದಿರ ಜಾಸ್ತಿ ಸಹಕಾರ ಆತ ಆಕೈತಿನ ಹೆಂಗೆ ರೀ?
ಕೊಲ್ಲಾಪುರ ಯಾಕಂದ್ರೆ ಭಾಳ ಸಹಕಾರ.
ಹಾಂ
ಅವ್ರು ಕೊಲ್ಲಾಪುರದಾಗ DSP PSP ಎಲ್ಲರೂ ಯಾರು ಏನು ಅವರೆಲ್ಲ ದರ್ಶನ ಕೊಡ್ತಿರಲ್ಲ.
ಏ ಬರ್ತಾರೆ ಈಗ, ಹೇಳಿಲ್ಲ ಅವ್ರ.
ಇಲ್ಲ, ಆವಾಗ ಕೊರೋನಾದಾಗ ಅವರು ಬರ್ತಾರೆ. ಇಲ್ಲ,
ಹಾಂ.
ಹ್ಞೂ
ಕೊರೋನಾದಾಗ ನಾವು ದೊಡ್ಡ ದೊಡ್ಡ ಜಾತ್ರೆ ನಮ್ಗೆ 10,000 ಗಟ್ಟಲೆ ಜನಸಂಖ್ಯೆ ಅಲ್ಲೇ ಇದು ಬಟ್ಟೆ ನಾವು ಒಡನಿಗೆ ಅಂತ ಗಾವ್ ಅಲ್ಲೇ ಇತ್ತು.
ಹ್ಞೂ. ಪೇಟ್ ಹೊಡ್ಗ.
ಪೇಟೆ ಒಡನಿಗೆ ಅಂತ ಬರ್ತೈತಿ.
ಹಾಂ
ಎಲ್ಲಿ ಡೋಳು ಎಲ್ಲಿ ಮಟ್ಟ ಅಲ್ಲಿ ಕೊಲ್ಲಾಪುರ ಕೇಳೋಕೆ ಬಿಡ್ತೈತಿ,
ಯಾರೇನು ತೊಂದರೆ ಅದೇನು ಮಾಡಿಲ್ಲ ರೀ?
ಏನೂ ಮಾಡಲಿಲ್ಲ.
ಹಾಂ
ಅಲ್ಲಿ ಕೆಳಗೆ ಮತ್ತೆ ಇದಕ್ಕೆ ಬಂದ್ರೆ ಒಂದಿಟ್ಟು ಎಲ್ಲೇ ಇತ್ತು ಅದು, ಅಲ್ಲಿ ರೋಕಡಿ ಅಂತ ಹಿಂಗೆ ಬಾಜು ಕೂರೈತಿ. ಅಲ್ಲಿ ಒಂದಿಟ್ಟು ಪೊಲೀಸರವ್ರ
ಹಾಂ
ಅವ್ರ ಮ್ಯಾಗಿನ ಅಧಿಕಾರಿ ಅಧಿಕಾರ ನಮ್ಮ ಏರಿಯಾ ಬಿಟ್ಟು ಹೋಗಂತಂದ್ರೆ ಅವ್ರು.
ಹ್ಞೂ
ಅವರೇ ನಿಮ್ಮ ಮಂದಿ ಕೂರ್ಸಿ ಬಂದಿಲ್ಲ ನಮಗೆ, ನಾ ಇರಾಕಿಲ್ಲ ಅವ್ರು ದವಾಖಾನೆಗಿದ್ದಿ, ಅವ್ರು ನಮ್ಮ ಏರಿಯಾ ಬಿಟ್ಟು ಹೋಗಂತ ಅವ್ರು ಒಬ್ಬರು.
ಹಾಂ.
ಅವ್ರು ಉಳ್ಕಾದ್ರೆ ಯಾರು ಯಾವ ಪೊಲೀಸರು ಯಾರೂ ತೊಂದರೆ ಬೇಡ.
ಹಾಂ
ಅವ್ರಿಗೆ ಗೊತ್ತೈತ್ರಿ ಅಜ್ಜನ ಮಹಿಮಾ. ಎಲ್ಲ ಗುಡಿ ಬಂದಾದ್ರ ಕರಿ ದೇವ್ರದ್ದು ಇದ ಬಂದಾದಿಲ್ರಿ ನಮ್ದು.
ಯಾರು ತೊಂದರೆ ನಾವು ದೇವರ ಅಲ್ಲಿ ಕೊಲ್ಲಾಪುರ ಸನಿಕ್ ಇದ್ದಿದ್ದು ಭಾಳ ಜನ ಬರಾಕೈತಿ.
ಹ್ಞೂ
ಆ ಮಂದಿ ಯಾರೋ ಪೊಲೀಸ್ ಫೋನ್ ಮಾಡಿದ್ರು, ಆ ಪೊಲೀಸ್ ಬಂದ ನಾವು ಹಿಂಗೆ ರಸ್ತೆಗೆ ತಿರುಗಿದ್ದು ನಾವು ಮತ್ತು ನಾ ಅಂತ ಪೊಲೀಸಿಗೆ ಮತ್ತು ಅದು ನಮ್ಮ ದೇವರ ಬಂದ್ ಮಾಡಿ ಸಾಹೇಬ್ರ ಅಂತ ಕೇಳೀನಿ. ಇಲ್ಲಿ ಬಂದ್ ಮಾಡಿಬಿಡ್ರಿ ಅಂತಾರೆ ಅವ್ರು. ಅವ್ರು ಏನಂದ್ರು, ರಸ್ತೆ ದೂರ ನಿಂತ ಡಿಫ್ರೆನ್ಸ್ ಇರ್ತದೆ ಹಿಂಗೆ ಹಿಂಗೆ ಅಲ್ಲಿ ದೂರ ಅಂತ ನೋಡಕ್ಕೆ ಆ ದೇವರ ಬಂದ್ ಮಾಡಿ ನಾವೇ ಕೇಳಿದ್ವಿ, ನಾವು ಬಂದ್ ಮಾಡಿ
ಹ್ಞೂ. ಅವ್ರಿಗೆ ಗೊತ್ತಿದ್ರಿ.
ಇಲ್ಲ. ಆ ಕಡೆ ಮಂದಿಗೆಲ್ಲ ಗೊತ್ತೈತೆ ಭಕ್ತಿ ಅಂತ
ಈ ಕರ್ನಾಟಕ ಮಹಾರಾಷ್ಟ್ರ ಮಂದಿ ನಾವು ಫುಲ್.
ಮಹಾರಾಷ್ಟ್ರ ಭಾಳ ಭಕ್ತಿ.
ಹಾಂ
ಹಾಂ. ನಮ್ಮ ಕರ್ನಾಟಕದಾಗ ಹೆಂಗೆ ರೀ?
ನಮ್ಮ ಕನ್ನಡದ ಒಳಗೆ ಹೋಗಿಲ್ಪ, ಮತ್ತು ಇಲ್ಲಿ ಬಂದ್ರೆ ಬೌಂಡ್ರಿ ಎಲ್ಲ ಚಲೋ ಅದ ಒಟ್ಟ
ಹಾಂ. ಬೌಂಡ್ರಿ ಮಂದಿಗೆಲ್ಲ ಗೊತ್ತೈತಿ ಭಾಳ ಮಹಿಮಾ.
ಬೌಂಡ್ರಿ ಮಂದಿ ಎಲ್ಲ ಚಲೋ ಅದ.
ಹಾಂ
ಈಗ ಮತ್ತೆ ಅನ್ನು ಈಗ ಕಿಕ್ಕೇರಿ, ಶಂಕೇಶ್ವರ, ನಿಪ್ಪಾಣಿ, ಚಿಕ್ಕೋಡಿ ಮಟ್ಟ ಐತೆ ಭಾಳ ಮಂದಿ. ಆ ಒಳಗೆ ಹೊರ ಒಂದು ಜರ ಕಮ್ಮಿ ಇರ್ತದೆ.
ಈಗ ಎಲ್ಲ ಮಾಲೀಕಲ್ಲಿ ಎಲ್ಲ ಆಗಿದ್ರಿ, ಎಲ್ಲ ಈಗೆಲ್ಲ ಜಾಗ ಪರಿಚಯ ಆಗಿದ್ರಿ ಅದು ಭಾಳ ಜನ.
ನಾವು ಇನ್ನೂ ಆ ಕಡೆ ಹೋಗಿ ಅನುಭವ ತೊಗೊಂಡಿಲ್ಲ.
ಹಾ.
ಅದ್ರ ಎಷ್ಟು ಮಂದಿ ಇಲ್ಲಿ ಮಾತ್ರ ಭಾರಿ. ಇವರೆಲ್ಲ ಮಹಾರಾಷ್ಟ್ರ ಟೈಪ್ ಮಾಡ್ತಾರೆ ನಮ್ಮ ಕರ್ನಾಟಕ.
ಈಗ ಈ ಮಂಡ್ಯಾಗ ತರತ್ತೀರ ನೀವು, ಹೊಲ್ದಾಗ ತರತ್ತೀರಿ? ರೈತರು ಹೊಲ್ದಾಗ ಅವ್ರೇನು ಕೊಡ್ತಾರಲ್ರಿ ತರಬಿದಿಗೆ?
ಈಗ ಮಳೆ ಆದ್ರೆ ಮಡ್ಯಾ ತರ್ತೀವಿ, ಬೇಸಿಗೆಲ್ಲ ಹೊಲ ಕೊಡ್ತಾರೆ ರೈತರು.
ಹಾಂ, ಬ್ಯಾಸ್ಗ್ಯಾಗದು ರೀ. ಹಾಂ, ಹೊಲ್ದಾಗ ರೀ.
ನಮ್ದು ಈ ಕುರುಬ ನೇಮ್ ಪ್ರಕಾರ ಏನೈತದ ಅದು ಜರ ಹೊಟ್ಟಿ ಅಂತ ಇಸ್ಕೋಬೇಕಾಯ್ತು.
ಹಾಂ, ಹೌದು ರೀ,
ಹಾಂ, ಇಸ್ಕೋತೀವಿ. ಅದೇ ದೇವ್ರಿಗೆ ಕಡಿಮೆ ಇಲ್ಲ, ಇಸ್ಕೋಬಾರದು ಐತೆ ಖರೆ, ಅದು ನೇಮ್ ಬಿಡಬಾರ್ದು ಅಂತ ಈಗ ಅದೊಂದು ನೇಮ್ ಐತೆ ಅದು.
ಹೌದು.
ಬರೋಬರ್ ಐತ್ರಿ.
ಹಾಂ, ಈಗ ಒಂದು ದಿವ್ಸಕ್ಕೆ ನಮ್ಗೆ ಒಂದು ದಿವ್ಸಕ್ಕೆ ಒಂದು ರಾತ್ರಿಗೆ 2000 ಖರ್ಚು ಐತಿ. ಅವ್ರು ನಮ್ಗೆ 2000 ಖರ್ಚು ಮಾಡಿ ಊಟ ಅವ್ರು ಹಾಕ್ತಾರೆ, ಅವ್ರ ಮಾಡ್ತಾರೆ.
ಖರ್ಚು ಅವ್ರು ಮಾಡ್ತಾರೆ.
ಅವ್ರು ದೇವರು ಭಕ್ತಿ ಯಾರು ಮಾಡಿ ಮಾಡ್ತಾರೆ, ಒಬ್ರು ಏನು ಸ್ವಲ್ಪ ಮಾಡ್ತಾರೆ, ಒಬ್ರು ಹೆಚ್ಚು ಮಾಡ್ತಾರೆ.
ಈಗ ಯಾವ್ದಾರ ಒಂದು ಊರಿಗೆ ಹೋಗಿರ್ತೀರಿ, ಇಂಥ ಊರಿನ್ಯಾಗ ಊರಾಗ ಕುರಿ ತರಬ್ಯಾಡ್ರಿ ಹಿಂಗೆ ಯಾರು ಅಂದಿದ್ದೀರಿ ಏನು ರೈತನ್ರಿ ಉದಾಹರಣೆ?
ಹಂಗೆ ವಿಶೇಷ ಯಾರು ಅಂದಿಲ್ಲ.
ಯಾರು ಅಂದಿಲ್ಲ ರೀ.
ಯಾರು ಯಾವ ಊರಾಗ ಒಂದು 4 ಮಂದಿ ಕೆಟ್ಟಿರ್ತಾರೋ ಏನಪ್ಪ ನಮ್ಮ ಊರೆಲ್ಲ ಒಳ್ಳೆಯವ್ರು 4 ಮಂದಿ ಕೆಟ್ಟ ಪ್ರತಿಯೊಂದು ಜಗದಾಗೆಲ್ಲ ಐತಿ.
ನಾಲ್ಕು ಮಂದಿ ಕೆಟ್ಟವ್ರು ಇರ್ತಾರೆ, ನಾಲ್ಕು ಮಂದಿ ಒಳ್ಳೆಯವ್ರು ಇರ್ತಾ ಇರ್ತಾರೆ. ಹಾಂ,
ನಾವು ಭಾಳ ಊರು ಪ್ರವೇಶ ಮಾಡಿ ಬಂದೆವು, ಊರೆಲ್ಲ ಚಲೋ ಮಾಡ್ರು 4 ಮಂದಿ ಅವ್ರು ಕೆಟ್ಟ ಇರ್ತಾರೆ. ಅವ್ರು ನಾನು ಮೇಸ್ಬೇಡ ಅಂತ ಹೇಳ್ತಾರೆ.
ಅಂಥವ್ರಿಗೆ ಬೇಕಲ್ರಿ.
95% ನಾವೆಲ್ಲ ಈ ಆಲ್ಮಟ್ಟಿ ಸೈಡ್ ಎಲ್ಲ ಊರು ಪ್ರವೇಶ ಮಾಡಿದೆವು. ಊರ ಊರ ಜಾತ್ರೆ ಮಾಡಿರ್ತಾರೆ ಆ ಟೈಮ್ದಾಗ. ಅವ್ರು 4 ಮಂದಿ ಕೆಟ್ಟವ್ರು ಇರ್ತಾರೆ. ಮತ್ತು ಒಂದು ಊರ ಐತೆ 4 ಮಂದಿ ಇರ್ತಾರೆ, ಊರ ಕೆಟ್ಟ.
ಹ್ಮ್.
ಅವ್ರು ಅಷ್ಟು ಅಡ್ಚಣೆ ಎಲ್ಲೂ ಬರಂಗಿಲ್ಲ. ಭಾಳ ಮಂದಿ ಅಂತ ಜರ ಸ್ವಲ್ಪ ತಾಕತ್ತೈತೆ ಬೇರೆ ಐತೆ ಅದು. ಅದು ಯಾರಿಗೆ ಸುಲಭ ಆಗಲ್ಲ, ಸ್ವತಃ ಅನುಭವ ಅದ್ರಾಗ ಗೊತ್ತಾಕೈತೆ.
ಹೌದ್ರಿ, ನಾವೀಗ ಸೇವೆ ಮಾಡ್ತಾವ್ರಿ, ನಾವ್ ಎಷ್ಟ್ ಕುರಿ ಮೇಸ್ತಾವ್ರಿ ಹೊಲ್ದಾಗ, ಅಲ್ಲಿಂದ ದೂರಿಂದ ಬರ್ತಾರ್ರಿ. ಈಗ ಸನಿಯಾಗ ಬಂದಿಂದ ಭಾಳ ಜನ ಕುರಿ ಅಂದ್ ಬಡಿಗೆ ನಮ್ದ ಕಾಲ್ ಬೀಳ್ತಾರ್ರಿ ಅವ್ರು.
ಆ ಹೆಸರಿನಾಗ ಭಾಳ ಮಂದಿ ಹೆಸರಿನಾಗ ಒಂದು
ನಾನ್ ತಾಕತ್ತೈತ್ರಿ.
ಹೆಸರಿನಾಗ ತಕ್ಕಂತೀರಿ
ತಾಕತ್ತೈತೆ. ನಾವು ಎಲ್ಲೇ ಯಾವ ಅಂಗಡಿಯಾಗ ಏನೋ ಸಾಮಾನು ಹೋಗ್ತೋ ಹೋಗಿರ್ತೋ, ಭಾಳ ಮಂದಿ ಅವ್ರು ಅವ್ನು ಕಡಿಕಿಲ್ಲ ಅವ್ರು ಒಂದು 5 ರೂಪಾಯಿ ಕಮ್ಮಿ ಮಾಡತ್ತಾನ.
ಮಾಡ್ದಾರಂತೀರಿ.
ನಾವು ಪ್ರತಿಯೊಂದರ ಅನುಭವ ತೊಗೊಂಡಿವಿ. ನಾವು ಪೈಲ ಭಾಳ ಮಂದಿ ಹೆಸರು ಹೇಳ್ತೀವಿ. ನೀವು ಎಲ್ಲೇ ಪೊಲೀಸ್ ಹಿಡಿದ್ರೆ ನಮ್ಮ ಈ ಮಹಾರಾಷ್ಟ್ರ ಅಂತೂ ಪೊಲೀಸ್ ಒಟ್ಟು ಯಾರೋ ಭಾಳ ಮಾಡ ಅಂತ ಬಿಟ್ಟು ಬಿಡ್ತಾರೆ. ಈ ಬಂಡ್ರು ಅಂತೂ ಯಾರೋ ಪೊಲೀಸ್ ಯಾರೋ ಬಿಡತ್ತಾರ. ಕಡ್ಡಾಯವಾಗಿ ನೀವು ರೊಕ್ಕ ಕೊಡ್ಬೇಕಂತ ಯಾರು ಅನ್ನಂಗಿಲ್ಲ. ಅವ್ರು ಪಾವತಿ ಒಟ್ಟಾರೆ ಹೆಂಗೆ ಅದೊಂದು ಭಾಳ ಮಂದಿ ಹೆಸರು ಮೇಲೆ ತಾಕತ್ತನ ಹಂಗೈತೆ.
ದೊಡ್ಡ ತಾಕತ್ತೈತ್ ಬಿಡ್ರಿ.
ಅವ್ರು ಯಾರು ಹೆಂಗೆ ನಡ್ಕೋತಿ ಹಂಗೈತಿ ಗೊತ್ತಲ್ಲ. ಎಲ್ಲಿ ಭಾಳ ಹಣ್ಣು ಮಂದಿ ಸಡಿ ಮಂದಿ ಇರ್ತಾರ
ಹೌದು ರೀ.
ಅನುಭವ ಇಲ್ದಾರ ನಾವು.
ಹ್ಮ್.
ಹಾಂ, ಅವ್ರು ಅದಾರ ಮತ್ತೆ ಮಾಡೋದು.
ಅನುಭವ ಇಲ್ದವ್ರಿ.
ಭಾಳ ಭಾಳ ನಮಗ್ರೆ ಪೊಲೀಸರು.
ಅಂದ್ರೆ ಯಾರ್ದು ಅನುಭವ ತೊಗೊಂಡಾರ್ರಿ ರೀ ಅದನ್ನ ರೀ.
ಹಾಂ,
ಭಾಳ ಮಂದಿ ಹಿಂಗೈತೆ ಅನ್ನೋದು ರೀ ತಿಳ್ಕೊಂಡಾರ್ರಿ ಅವ್ರ. ತಿಳ್ಕೊಳ್ಳೋದವ್ರು ಇಲ್ಲಿ ಬಾಳಮ್ಮ ಅನ್ನೋರು ಅದಾರ ರೀ. ಭಾಳ ಮಂದಿ ಅವ್ರ ಹಚ್ಚ ಇನಿ ರಾತ್ರಿ ಹೆಸರು ತೊಗೊಂಡವ್ರಿ. ನಮಗೇನೋ ಸಂಕಟ ಬಂದಾಗ ರೀ ಅದರ ಚಾರಂಡ್ರೆ ಫರಕ್ ಆಗ್ಲಾಬೇಕು ರೀ.
ಆಗ್ತೈತಂತೀರಿ.
ತಾಕತ್ತು ಬರೀ ಹೆಸರು ತೊಗೊಂಡ್ರಿ. ನಾವು ಮನ್ಯಾಗ ಇರಲ್ರಿ, ಮನ್ಯಾಗ ಇರಲ್ರಿ, ಇಲ್ಲಿ ದೇಶ ಮ್ಯಾಗ ಇರಲ್ರಿ, ಬರೀ ಬಾಳಮ್ಮಂದು ಹೆಸರು, ಬಾಳಮ್ಮನ ಏನೋ ಅಂತ ಹೆಸರು ತೊಗೊಂಡಿವ್ರಿ, ಅದರ ಚಾರಂಡ್ರೆ ನಮಗೆ ಫರಕ್ ಆಗ್ಲಾಕ ರೀ. ಬೇಕಾದಂಥ ಸಂಕಟದಾಗ ಬರಲ್ರಿ ನಾವು, ಒಂದು ಚಾರಂಡ್ರೆ ಅದರ ಫರಕ್ ಆಗ್ಲಕ್ಕ ಬೇಕು ರೀ. ಅಷ್ಟು ತಾಕತ್ತೈತ್ರಿ.
ನಮಗೆ ಆದ ಅನುಭವ ರೀ ಅದು. ಮತ್ತೆ
ಇಲ್ಲಿ ನಾವ್ ಇರಾಕ್ಲೇ ರೀ ಎಂತೆಂಥ ಪೇಷಂಟ್ಗಳು ಬಡ್ಗಿ ಹಿಡ್ಕೊಂಬಂದಿದ್ದು, ಹಿಂಗೆ ಹಂಗೆ ಆಗಿದ್ದು ಹಿಂಗೆ ಆಗಿದ್ದು ಎಲ್ಲ ಪೇಷಂಟ್ಗಳು ರೀ ಇಲ್ಲಿ ಬಂದ್ಕ್ಯಾರ್ರಿ ಎಲ್ಲ ಆರಾಮಾಗಿ ಮನಗಂಡ ಈ ಅಣ್ಣನ ಗತಿ ಆಗಿ ಮನಗಂಡು ಹೋಗ್ಯಾರ್ರಿ. ಈ ಅಜ್ಜಾರ್ ಪ್ರಸಾದದಿಂದ ರೀ
ಎಲ್ಲ ಪೇಷಂಟ್ ಇದ್ದವ್ರು ಸೇವೆ ಕುರಿ ಅದು ಕಾಯಕ್ ಬರ್ತಾರಲ್ರಿ?
ಕಾಯಕ್ ಬರ್ತಾರ್ರಿ.
ಬರ್ತಾರ್ರಿ.
ಅವ್ರಿಗೆ ಎಲ್ಲಾರಿಗೆ ಚೊಕ್ಕ ಆರಾಮ ಆಗಿ ಹೋಗ್ತಾರ್ರಿ. ಅವ್ರೇನು ಮತ್ತೆ ಅಜ್ಜಾನ ಸೇವೆ ಮಾಡ್ರು ನಮಗೆ ಆರಾಮ ಆಗ್ಲಿಲ್ಲ ಅಂತ ಏನಿಲ್ಲ, ಇಲ್ಲಿ ಬಂದ್ರೆ ಆರಾಮ ಆಗಬೇಕ. ಎಂತೆಂಥ ದೊಡ್ಡ ದೊಡ್ಡ ಡಾಕ್ಟರ್ಗಳಿಗೆ ಸಮಕ್ಕ ಔಷಧ ಕೊಟ್ಟ ಅಜ್ಜ ಅದಾನು ಬಾಳುಮಮ್ಮ.
ಅದಾರಲ್ಲ.
ಇಲ್ಲಿ ದುಡ್ಕೊಂಡ್ರಿ ನೌಕರಿ ಇದನ್ ಮಾಡೋರಿಗೆ ಎಕ್ಸಾಮ್ ಬರ್ಬಾರ್ದ ಬಂದ
ಇಲ್ಲಿಗೆ ಬಂದವ್ರಿ. ಆರ್ಮಿ ಹೊನ್ರಿ. ಇಲ್ಲಿ ಯಾರು ಬಂದಾರ ಸಾಲಿ ಹುಡುಗರು ಡೈರೆಕ್ಟ್ ಕುರಿ ಕಾಯಲಕ್ ಬಂದ ಜಾಗ ಆರ್ಡರ್ ಬಂದಾರ ಅವ್ರಿಗೆ. ನೀವು ಆರ್ಡರ್ ಬಂದದ್ ಹೋಗತ್ತೇಳ್ರಿ, ಕಾರ್ಬಾರಿ ಕಳಿಸ್ಕೊಟ್ಟಾರ್ರಿ.
ಅಷ್ಟ್ ಕೀರ್ತಿ ಐತ್ರಿ ಮಾಮಂದ.
ಐತ್ರಿ.
ಐತ್ರಿ.
ಮಾಮನ್ ಕೀರ್ತಿ ಮನಗಂಡ ಐತ್ರಿ.
ಐತಂತೀರಿ.
ಸೇವಾ ಯಾವ ಭಕ್ತಿಲ ಮಾಡ್ಕೊಂಡು ಹೋಗ್ಯಾನ್ರಿ, ಅವಂಗ ಭಾಳ ತುಸು ರೊಟ್ಟಿ ಅರ್ಧ ರೊಟ್ಟಿ ಕೊಟ್ಟಾನ್ರಿ.
ಕೊಟ್ಟಾರಿ ಮಾಮ ಕೊಟ್ಟಾರ.
ಕೊಟ್ಟಾನ್ರಿ.
ಏನ್ ಕಮ್ಮಿ ಮಾಡ್ರಿ?
ಹಾ ರೀ.
ಹೌದು ಹೌದು. ಪುಕ್ಸಿಟಿ ಈಗಿನ ಕಾಲದ ಮಂದಿ ಪುಕ್ಸಿಟಿ ಯಾರು ಬರಂಗಿಲ್ರಿ.
ಮದುವೆ ಆಗಿದ್ದ ಮೊದಲ ಕಾಯತೇನ್ರಿ ನಾ. ಆ ಕಾದಿದ ನಡಕ್ ಬಿಟ್ಟಿನ್ರಿ. ಅದು ಮದುವೆ ಆತ್ರಿ. ಮದುವೆ ನನ್ ಹೇತ್ ನಿಲ್ವಾಗೈತ್ರಿ, ಓಡಾಡ ಆತ್ರಿ.
ಏ ಇದ್ದಿದ್ದು ಹೇಳ್ತಾರ ಬಿಡ್ರಿ. ಅವ್ರ ಜೊತೆ ಏನೇನ್ ಆಗೈತೆ
ಹೇಳತ್ತೀನ್ರಿ ನಾ. ಹೋಗಾನ್ರಿ ಮತ್ ಭಾಳ ಜನಕ್ಕೆ ವರ್ಷ ಸವಾ ತಿಂಗಳ 2 ತಿಂಗಳ ಕಾಯ್ತೀನಿ ಅನ್ರಿ. ಆಯ್ತು ಈಗ ಅದಾಳ್ರಿ.
ಚಲೋ ಐತ್ರಿ.
ಮೊದಲು ನಮ್ಮ ಚಪ್ರಿ ಬರ್ತಾನ ಎಲ್ಲ ಆನಂದ ಐತೆ ನೋಡ್ರಿ. ಯಾನ ಕುರಿ ಕಾಯ್ದ ನೋಡ್ರಿ ಎಲ್ಲ ಆನಂದ.
ಸೇವೆ ಮಾಡಿದಾರಿ ಭಾಳ ಜನ ಫಳ ಕೊಟ್ಟಾರ, ಎಲ್ಲಾರಿಗೂ ಕೊಟ್ಟಾರ.
ಯಾರು ಸೇವೆ ಮಾಡೋರು ಫಳ ಕೊಟ್ಟಾರ.
ಎಲ್ಲ.
ಎಷ್ಟು ವರ್ಷ ಆತ್ರಿ ಇಲ್ಲಿ ಇದ್ರಿ ನೀವು?
ಇವಾಗ 20 ವರ್ಷ ಆತಲ್ಲ.
20 ವರ್ಷ ಆತ್ರಿ. ಈಗೆಲ್ಲ ಸಂಸಾರ ಚಲೋ ಐತ್ರಿ?
ಎಲ್ಲ ಚಲೋ ಐತ್ರಿ, ಆನಂದ.